ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ ಅಡಿಕೆ ಬೇಸಾಯ ಪದ್ಧತಿ ಬಗ್ಗೆ ತಿಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಷ್ಟಪಟ್ಟೆ. ಅವ್ರು ಇವಾಗ ಮಾಡಿರ್ತಕ್ಕಂಥ ಪ್ರೋಸೆಸ್ ಏನಿದೆ ಅದನ್ನು ನಿಮಗೆ ತೋರಿಸೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಅದು ಅಡಿಕೆ ಬೆಳೆದು ಅದನ್ನು ಬೇಯಿಸಿ ಅದರದ್ದು ಪ್ರೋಸೆಸಿಂಗ್ ಪದ್ಧತಿ ಏನಿದೆ ಅದು ನೆಕ್ಸ್ಟ್ ಟೈಮ್ ವೀಡಿಯೋದಲ್ಲಿ ನಾನು ನಿಮಗೆ ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂದರೆ ನಾನು ಬರೋದ್ರೊಳಗೆ ಅದೆಲ್ಲ ಮುಗ್ದಿತ್ತು. ಆದರೆ ಇವಾಗ ಏನು ಅವ್ರು ಮಾಡ್ತಿದ್ದಾರೆ, ಒಣಗಿಸೋ ಒಂದು ಪದ್ಧತಿ ಏನಿದೆ ಅವ್ರ ಹತ್ರ ತಿಳ್ಕೊಳ್ಳೋಣ ಬನ್ನಿ. ಹೇಗಿದೆ, ಎಷ್ಟು ವೆರೈಟಿದ್ದು ಅವ್ರ ಹತ್ರ ಅಡಿಕೆಗಳಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅವ್ರದ್ದೇ ತೋಟದಲ್ಲಿ ಸ್ವಲ್ಪ ಮಟ್ಟಿಗೆ ಅವರ ಜೀವನೋಪಾಯಕ್ಕೋಸ್ಕರ ಅವರು ಮಾಡ್ಕೊಂಡಿರ್ತಕ್ಕಂಥ ಅಡಿಕೆ ಏನಿದೆ ಅದ್ರ ಬಗ್ಗೆ ಅವ್ರು ಏನೇನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಇದರಲ್ಲಿ ಎರಡು ವೆರೈಟಿ ಇದೆಯಾ ದಾದಾ?
ಹಾಕ್ಲ? ಹಾಂ.
ಹಾಂ, ಇದು ಬೇರೆ. ಇದು ಏನು ಅಡಿಕೆ? ಗೋಟ್ ಅಡಿಕೆ ಇದು.
ಬೆಟ್ಟೆ.
ಹಾಂ, ಬೆಟ್ಟೆ ಅಂತಾರ.
ಬೆಟ್ಟೆ.
ಆಮೇಲೆ ಇದು ಇದರಲ್ಲಿ ಕವಚ ಇದ್ದಂಗಿದೆ ಏನೋ, ಗೊರಬ್ಲು
ಅದು ಗೊರುಬುಲ ಅಂತಾರೆ. ಹಾಂ, ಇನ್ನೊಂದು ಜಾತಿ ಇದೆ, ಹಸ ಅಂತ.
ಹಸ ಅದಿದೆಯಾ ಇದರಲ್ಲಿ?
ಅಲ್ಲಿದೆ ಒಳಗಿದೆ.
ಒಳಗಡೆ ಇದೆಯಾ? Okay okay.
ಅದು ಹಾಕಲ್ಲ.
ಹಾಂ, ಅದು ಒಣಗಿಸ್ತಾರ ಒಣಗಿಸಲ್ವಾ?
ಎಲ್ಲ ಇವತ್ತು ಬೇಕಾ ನಿಮಗೆ ಹಾಕ್ತಾ ಹಾಕ್ಲಾ ಇದೆ.
ಹಾಂ ಹಾಂ, ಹಾಕಿ ಹಾಕಿ ನೋಡುವ. ನೋಡಿ, ಮಲೆನಾಡಲ್ಲಿ ಅಡಿಕೆ ಒಂದು ಕೃಷಿ, ಒಂದು ಜೀವನೋಪಾಯಕ್ಕೆ ಮಾಡ್ತಕ್ಕಂಥ ಒಂದು ಕೃಷಿಯಾಗಿದೆ. ಇದು ನಮ್ಮ ಚಿಕ್ಕಪ್ಪನವರ ಒಂದು ತೋಟದಲ್ಲಿ ಆಗಿರ್ತಕ್ಕಂಥ ಒಂದು ಅಡಿಕೆ. ಅವರು ಇದನ್ನು ಬೇಯಿಸಿ ಒಣಗಿಸಿ ಎಲ್ಲ ಪ್ರೋಸೆಸಿಂಗ್ ಇರುತ್ತೆ. ನೆಕ್ಸ್ಟು ವಿಡಿಯೋದಲ್ಲಿ ನಿಮ್ಗೆ ಯಾವಾಗಲಾದ್ರು ತೋರಿಸ್ಲಿಕ್ಕೆ ಪ್ರಯತ್ನ ಮಾಡೋಣ. ಈ ಅಡಿಕೆ ಏನಿದೆ ಮಲೆನಾಡಿದ್ದು ಪ್ರತಿಯೊಂದು ದೇಶಗಳಿಗೂ ರಫ್ತಾಗತ್ತೆ ಇಲ್ಲಿಂದ. ಮತ್ತು ಈ ಅಡಿಕೆಗೆ ಬೇಡಿಕೆ ಜಾಸ್ತಿ, ಮಲೆನಾಡು ಅಡಿಕೆಗೆ ಬೇಡಿಕೆ ಜಾಸ್ತಿ. ಎಲ್ಲರೂ ಹಾಡಲ್ಲೆಲ್ಲ ಕೇಳಿದಿರಲ್ಲ ಮಲೆನಾಡು ಅಡಿಕೆ. ಹಾಗಾಗಿ ಇದು ನಮ್ಮ ಚಿಕ್ಕಪ್ಪನವರು ಬೆಳೆದಿರ್ತಕ್ಕಂಥದ್ದು, ಮನೆಯಲ್ಲಿ ಬೆಳೆದಿರೋಂಥ ಒಂದು ಅಡಿಕೆ. ಇದನ್ನು ಒಣಗಿಸ್ಲಿಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಮಾಡಿದ್ದಾರೆ. ಈಗ ಒಂಥರ ಸ್ಟ್ಯಾಂಡ್ ಮಾಡಿಸ್ಕೊಂಡಿದ್ದಾರೆ ನೋಡಿ. ಲೆಗ್ಸ್ ಇರತ್ತೆ 4 3, ಅದ್ರ ಮೇಲೆ ಈ ರೀತಿಯ ಒಂದು ಕಬ್ಬಿಣದ ರಾಡ್ಗಳನ್ನು ಉಪಯೋಗಿಸಿ ಜರಡಿ ಹಾಗೆ ಮಾಡಿರ್ತಾರೆ. ಅದರ ಮೇಲೆ ಇದನ್ನು ದಿನ ಬಿಸಿಲಿಗೆ ಹಾಕಿ ಒಣಗಿಸ್ತಾರೆ. ನೋಡಿ ಹೇಗಿದೆ ಅಂತ. ಅಡಿಕೆ ಒಂದು ಮುಖ್ಯ ಬೇಸಾಯ ಮಲೆನಾಡಲ್ಲಿ. ಪ್ರತಿಯೊಬ್ಬ ಮನುಷ್ಯ, ಪ್ರತಿಯೊಬ್ಬರು ಇಲ್ಲಿ ಮಲೆನಾಡಲ್ಲಿ ಅಡಿಕೆ ಬೆಳೆಯೋಕ್ಕೆ ಹೆಚ್ಚಾಗಿ ಪ್ರಯತ್ನ ಮಾಡ್ತಾರೆ ತೋಟಗಳಲ್ಲಿ. ನೋಡಿ ಹೇಗೆ ಕಾಣುತ್ತೆ ಅಂತ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಕಾಣಿಸ್ತಾ ಇದೆಯಾ? ಇದರಲ್ಲಿ 2-3 ವೆರೈಟಿ ಇದೆಯಂತೆ, ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ಆದರೆ ಇಲ್ಲಿ ನೋಡಿ, ಈ ಅಡಿಕೆ ಏನಿದೆ ಇದು ಕ್ಲೀನಾಗಿ ಗೋಟ್ ಅಡಿಕೆ ಟೈಪ್ ಏನೋ ಹೇಳ್ತಾರೆ ಊರ ಕಡೆ, ಅಂದರೆ ಬೆಂಗಳೂರಲ್ಲೆಲ್ಲ ನನಗೆ ಅಷ್ಟು ಗೊತ್ತಿಲ್ಲ ಏನು ಹೇಳ್ತಾರೆ ಅಂತ. ನೋಡಿ ಈ ಅಡಿಕೆ ಆದರೆ ಈ ಪ್ರೋಸೆಸ್ ಮಾಡಿರ್ತಕ್ಕಂಥ ಅಡಿಕೆ ನೋಡಿ, ಅವರು ಹೇಳೋದು, ನಮ್ಮ ಚಿಕ್ಕಪ್ಪ ಹೇಳ್ತಾಯಿದ್ರು, ಈ ಅಡಿಕೆನ ಹೀಗೆ ಸೇಲ್ ಮಾಡ್ತಾರಂತೆ. ಇದು ಮೇಲ್ಗಡೆ ಒಂದು ರೀತಿ ಕವಚ ಥರ ಇದೆ, ಇದು ಒಂದು ನಾರ ರೀತಿನಲ್ಲಿ ಅದು ಮುಚ್ಚಿರತ್ತೆ ನೋಡಿ, ಇಲ್ಲಿ ಹೀಗಿದೆ.
ಅದು ಹಣ್ಣಾಗಿದ್ದನ್ನೇ ಆ ಥರ ಮಾಡೋದು.
ಹಣ್ಣಾದ ನಂತರ ತೆಗೆದು ಇದು ಈ ಥರ ಮಾಡೋದು.
ಅಲ್ಲಲ್ಲ, ಹಣ್ಣು ಇದು ಹಣ್ಣಾಗಿದ್ದ ನಂತರ ಸುಲಿದು ಬೇಯಿಸೋದು.
ಬೇಯಿಸ್ತೀರಾ? ಹಾಂ ಹಾಂ, ಇರೋ ಒಂದು ನಿಮಿಷ ಇರಿ. ನಾವು ನಮ್ಮ ಚಿಕ್ಕಪ್ಪಂಗೆ ಒಂದು ದಾದಾ ಅಂತ ಕರಿತೀವಿ ನಾವು, ಹಾಗಾಗಿ ನಾನು ದಾದಾ ಅಂತಲೇ ಪ್ರೊನೌನ್ಸ್ ಮಾಡ್ತೀನಿ. ನಾವು ಏನು ಮಾತಾಡ್ತೀವೋ ಅದೇ ರೀತಿ ವಿಡಿಯೋದಲ್ಲಿ ನಿಮ್ಗೆ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ ವೀಕ್ಷಕರೇ. ಬನ್ನಿ, ದಾದನ ಹತ್ರ ಏನು ಹೇಳ್ತಾರೆ, ಏನು ಅಡಕೆ ಪದ್ಧತಿ ಬಗ್ಗೆ ಅವ್ರ ಹತ್ರ ಮಾತಾಡೋಣ ಸ್ವಲ್ಪ ಬನ್ನಿ. ಹಾಂ ದಾದಾ, ರಮೇಶ್ ದಾದಾ, ಇವಾಗ ಅಡಿಕೆ ಹಾಕಿದ್ದೀರ ಅಲ್ಲಿ ಒಣಗ್ಸೋಕ್ಕೆ.
ಹ್ಞೂ ಹಾಂ ಹೌದು.
ಈ ಅಡಿಕೆನಲ್ಲಿ ನಾನಿಲ್ಲಿ 2-3 ಥರದ ಅಡಿಕೆ ನೋಡಿದೆ ಆಯಿತಾ.
ಹ್ಞೂ
ಇದರಲ್ಲಿ ಒಂದು ನಾರೆಲ್ಲ ಇದೆ, ಒಂದರಲ್ಲಿ ಇಲ್ಲ, ಆಮೇಲೆ ಒಂದರಲ್ಲಿ ನೀವು ಹೇಳಿದ್ರೆ ಒಂದೇ ಥರದ್ದು ಎರಡು ಒಂದೇ ರೀತಿ ಕಾಣುವಂಥದ್ದು ಎರಡಿದೆ ಅಂತ, ಎರಡು ವಿಧಾನಗಳಿದೆ ಅಂತ.
ಹ್ಞೂ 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 ಹ್ಞೂ
ನನಗೊಂಚೂರು ಹೇಳ್ಬೋದಾ ಇದೇನು ಅಂತ ಹೇಳಿ?
ಇದು ಗೊರಬಲ್ ಅಂತ ಹಣ್ಣಿರುತ್ತಲ್ಲ ತೆಗೆಯುವಾಗ, ಒಂದು ಕೊನೆ ಒಂದೊಂದು ಕೊನೆ ಹಣ್ಣಿರುತ್ತೆ, ಒಂದೊಂದು ಕೊನೆ ಹಸಿನೇ ಇರುತ್ತೆ.
ಹಾಂ ಹಾಂ ಹಾಂ,
ಆ ಹಣ್ಣಾಗಿದ್ದನ್ನು ಸುಲಿದು ಈ ಥರ ಇದು ಇದು ಗೊರಬಲ್ ಅಂತೀವಿ ಇದಕ್ಕೆ.
ಯಾವ ರೀತಿ ಅಂದರೆ ಇದು ಗೊರಬ್ಲು ಅಂತೀವಿ ಅಲ್ವಾ?
ಹಾಂ ಹಾಂ ಇರುತ್ತೆ, ಅದು ಹಾಗೆ ಕೊಡೋದು, ಹಾಗೆ ಸೇಲ್ ಸೇಲ್ ಸೇಲ್.
ಇದರಲ್ಲಿ ನಾರೆಲ್ಲ ಇದೆ ಇದ್ರೊಟ್ಟಿಗೆ ನೋಡಿ. ಹ್ಞೂ, ಇದು ಹಾಗೆ ಮಾರ್ಕೆಟಿಗೆ ಹೀಗೆ ಸೇಲ್ ಮಾಡೋದು. ಇದಕ್ಕೆ ಪ್ರೋಸೆಸಿಂಗ್ ಅಂದರೆ ಇದಕ್ಕೆ ಕೆಲಸ ಕಡಿಮೆನಾ ನೀವು ಮಾಡೋದು?
ಕೆಲಸ ಏನು ಕಡಿಮೆ ಇಲ್ಲ,
ಕಡಿಮೆ ಇಲ್ಲ, ಜಾಸ್ತಿ. ಬೇಯಿಸೋದು ಬೇಯಿಸಲೇಬೇಕು, ಬೇಯಿಸ್ಲೇಬೇಕು.
ಸುಲಿ ಬೇಯಿಸ್ಬೇಕು ಎಲ್ಲ ಒಟ್ಟಿಗೆ ಬೇಯಿಸ್ತೀವಿ, ಹೇಗೆ ತೆಗಿತೀವಿ, ಆರಿಸಿ ತೆಗಿತೀವಿ.
ಹಾಂ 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 ಹಾಂ, ಓಕೆ ಓಕೆ. ಮತ್ತು ಇಲ್ಲೊಂದು ಯಾವುದೋ ಒಂದಿದೆ, ಇದೆಯಾ ವೆರೈಟಿ?
ಇದು ಹಸ ಅಂಥೇಳಿ, ಇದು ಸ್ವಲ್ಪ ಎಳತಿರುತ್ತೆ.
ಹಾಂ ಹಾಂ ಹಾಂ
ಆ ಎಳ್ತಿದ್ದಿದ್ದು ಈ ಥರ ಆಗುತ್ತೆ ಒಟ್ಟಿಗೆ ಬೇಯಿಸಿದಾಗ.
ಹಾಂ
ಅದನ್ನು ತಳು ಇದ್ದಿದ್ದು ನೋಡಿ, ಕಪ್ಪಿದ್ದು ನೋಡಿ ಆರಿಸಿ ಬೇರೆ ಮಾಡ್ತೀವಿ, ಆರಿಸಿ ಬೇರೆ.
ಹಾಂ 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 ಹಾಂ, ಇದು ಬೇರೆ ಹಸ ಅಂತಾರೆ ಇದಕ್ಕೆ.
ಹಸ ಇದು ಇದ್ದಿದ್ರಲ್ಲಿ ಇದಕ್ಕೆ ಒಳ್ಳೆ ರೇಟ್,
ಹಾಂ ಹಾಂ, ಇರೋದ್ರಲ್ಲಿ ಇದು ಒಳ್ಳೆ ರೇಟ್, ಬೆಸ್ಟ್ ರೇಟ್ ಕೊಡ್ತಾರೆ ಮಾರ್ಕೆಟಲ್ಲಿ, ಬೆಸ್ಟ್ ರೇಟ್ ಇದು.
ಒಳ್ಳೆ ಇದು ಇದ್ರ ಬೆಸ್ಟ್ ರೇಟ್ ಇದು.
ಹಾಂ ಹಾಂ, ಮತ್ತೆ ಹೌದಾ?
ಇದು ಮಾಡೋರು ಕಡಿಮೆ ಸಂಖ್ಯೆ ಈಗ. ಹ್ಞೂ ಇದು ಗೀಟಲ್ಲ ಅಲ್ಲ, ಲಾಸ್ ಆಗುತ್ತೆ, ಎಳತಿರುತ್ತೆ, ಲಾಸ್ ಆಗುತ್ತೆ.
ಅದೇನು ಕೆಲಸ ಜಾಸ್ತಿ ಅಂತನಾ? ಲಾಸ್ ಆಗತ್ತೆ. ಹಾಂ ಹಾಂ ಹಾಂ, ಓಕೆ.
ಇದು ತೆಗೆದಿದ್ರಲ್ಲಿ ಎಳ್ತಿದ್ದಿದ್ದನ್ನ ಈ ಥರ ಮಾಡ್ತಾರೆ. ಇದು ಕಡಿಮೆ ಮಾಡೋರು, ಕೈಯಲ್ಲಿ ಸುಲಿದ್ರೆ ಮಾತ್ರ ಇದು ಸಿಗುತ್ತೆ.
ಹಾಂ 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 ಹಾಂ, ಹೌದಾ?
ಈಗ ಮಿಷನ್ ಅಲ್ಲ, ಮಿಷನ್ನಲ್ಲಿ ಸುಲಿದ್ರೆ ಇದು ಸಿಗಲ್ಲ, ಕೈಯಲ್ಲಿ ಸುಲಿದ್ರೆ ಇದು ಸಿಗುತ್ತೆ.
ಹಾಂ ಹಾಂ, ನೀವು ಕೆಲಸದ ಆಳುಗಳನ್ನ ಇಟ್ಕೊಂಡು ಇದನ್ನ ಬಿಡ್ಸೋದಾ ಹೇಗೆ?
ಬಿಡಿಸೋದು. ಹಾಂ ಹಾಂ, ಇದು ಬಿಳಿ ಕಾಯಿ ಇದು ಸುಲಿದು ಬಿಡಿಸಿದ್ರೆ ಇದು ಸಿಗುತ್ತೆ, ಇಲ್ದಿದ್ರೆ ಸಿಗಲ್ಲ.
ಹೌದಾ? ಹಾಂ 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 ಹಾಂ, ಓಕೆ ಓಕೆ.
ಹ್ಞೂ
ಹಾಂ ಹಾಂ, ಮತ್ತು ಇದ್ರ ನಂತರ ಇದು ಎರಡು ವೆರೈಟಿ ಆಯಿತು.
ಎರಡಾಯ್ತು.
ಗಟ್ಟಿ ಇಟ್ಕೊಬಿಟ್ಟ. ಹ್ಞೂ ಹಾಂ
ಇದು ಸುಲಿದು ಸುಲಿದು ಕತ್ತರಿಸ್ಬೇಕಿದು.
ಹಾಂ
ಇದು ಸುಲಿದು ಕತ್ತರಿಸಿದ್ರೆ ಇದು ಬೆಟ್ಟೆ ಅಂತ ಹೇಳ್ತೀವಿ ನಾವು.
ಹಾಂ ಹಾಂ, ಬೆಟ್ಟೆ.
ಹಾಂ ಹಾಂ, ಆ ಹಣ್ಣು ಇದೆಯಲ್ಲ, ಗೊರಬಲ ಇದೆಯಲ್ಲ, ಅದಕ್ಕಿಂತ ಇದಕ್ಕೆ ರೇಟ್ ಜಾಸ್ತಿ.
ಹಾಂ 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 ಹಾಂ, ಅಂದರೆ ಫಸ್ಟ್ ಒನ್ ಏನು ನೋಡಿದ್ವಿ ಅದಕ್ಕಿಂತ ಇದು ಜಾಸ್ತಿ, ಇದಕ್ಕಿಂತ ಇದು ಜಾಸ್ತಿ, ಈ ವೆರೈಟಿ ಜಾಸ್ತಿ.
ಹಾಂ ಅದು ಜಾಸ್ತಿ ಜಾಸ್ತಿ. ಹೌದು.
ಅಂದರೆ ಮೂರು ವೆರೈಟಿ ಆಯ್ತು ಇಲ್ಲಿ ತನಕ ನಾವು ನೋಡಿದ್ದು ಅಲ್ವಾ?
ಹಾಂ ಹಾಂ ಹಾಂ,
ಮತ್ತೆ ಇದು ಈಚೆ ಹಾಕಿರೋದು, ಒಣಗಿ ಹಾಕಿರೋದು ಎಲ್ಲದು ನೀವು ಮೂರು ಒಂದೇ.
ಇದೆಲ್ಲದು ಒಂದೇಯ.
ಹಾಂ ಹಾಂ,
ಇನ್ನೊಂದಿದೆ ಅದು, ಆ ಇಡೀ ತಾಂಬರ ಒಂಚೂರು ಇತ್ತಾಗ ಆ ಬುಟ್ಟಿ ಇದಕ್ಕೆ ಹಾಂ ಒಂದು ಮುಷ್ಟಿ ತಾಂಬರೆ ಸರಿ ಹಾಂ,
ಇದು ಅದರಲ್ಲೇ ಹಾಕಿ, ಇರಲಿ ಇರಲಿ, ಇದರಲ್ಲಿ ತೋರಿಸುವ ನಮ್ಮ ಯಾವ ಯಾವ ತರಹದ್ದು ವೆರೈಟಿ ಇದೆ ಅಂತ ಹೇಳ್ಬಿಟ್ಟು. ಇವಾಗ ಇದೊಂದು ಬೇರೆ ವೆರೈಟಿ ಆಯ್ತಲ್ಲ.
ಇದು 65ರಿಂದ 70 ಸಾವಿರದವರೆಗೆ ಹೋಗುತ್ತೆ. ಇದು ಸೀಸನಲ್ಲಿ ಕೆಲವು ಟೈಮ್ 80ಕ್ಕೂ ಹೋಗುತ್ತೆ.
ಹಾಂ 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 ಹಾಂ
ಇದು ಹೆಚ್ಚಾದರೆ 38, 40.
ಹಾಂ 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 ಹಾಂ
ಇದು 50ಕ್ಕೆ ಹೋಗುತ್ತೆ ಈ ಇವತ್ತು ಮಾರ್ಕೆಟ್.
50 ಇವತ್ತಿನ ಬೇಡಿಕೆ. ಹಾಂ, ನಿಮಗೆ ಇದು ಬೇಯಿಸಿ ನೀವು ಇಷ್ಟು ಪ್ರೋಸೆಸ್ ಮಾಡ್ತೀರ?
ಇಲ್ಲ ಇದಿದೆಯಲ್ಲ, ಇದು ಕತ್ತರಿಸದೇ ಇದ್ದರೆ ಮಿಷನ್ನಿಗೆ ಹಾಕಿದ್ರೆ ಈ ಥರ ಬರುತ್ತೆ.
ಹಾಂ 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 ಹಾಂ
ಇದಕ್ಕೆ ಇವತ್ತಿನ ರೇಟಲ್ಲಿ 48ರಿಂದ 49 ಸಾವಿರ ರೂಪಾಯಿ ಇದೆ.
ಓಹೋ, ಓಕೆ. ಅಲ್ಲ, ನಂಗೆ ಒಂದು ಹೇಳಿದೆ ದಾದಾ, ನೀವು ಅದು ಬೇಸಾಯ ಮಾಡ್ತೀರಲ್ಲ, ಅಡಿಕೆ ಬೇಸಾಯ, ಅದು ಎಷ್ಟು ಎಷ್ಟು ಕಷ್ಟ ಇರತ್ತೆ ಅಂತ.
ಹಾಂ
ಯಾಕಂದ್ರೆ ಅಡಿಕೆ ಗಿಡ ನೆಡದ್ದು ಅದನ್ನ ಪೂರ ಹಾಂ
ಹಾಂ, ಒಂದು ಗಿಡನ ಒಳ್ಳೆ ಫಸಲು ಬರಬೇಕಾದ್ರೆ, ಅದನ್ನು ಫಸಲು ಸಿಗಬೇಕಾದ್ರೆ ನಮ್ಗೆ 10 ವರ್ಷ ಆಗಬೇಕು.
10 ವರ್ಷ ಕಾಯ್ಬೇಕು, ಫಸಲು ಫಸಲು ಬರಬೇಕು.
ಕಾಯ್ಬೇಕು 10 ವರ್ಷ ಅದನ್ನು ಸಾಕಬೇಕು.
ಹಾಂ
ಪ್ರತಿ ವರ್ಷವೂ ಅದಕ್ಕೆ ಬುಡಕ್ಕೆ ಹಾಕಬೇಕು.
ಹಾಂ
10 ವರ್ಷ ನಂತರ ದನ ತಿಂದೇನೆ ನೀರು ಕೊಟ್ಟು ಚೆನ್ನಾಗಿ ಮಾಡಿದ್ರೆ 10 ವರ್ಷಕ್ಕೆ ಒಳ್ಳೆ ಫಸಲು ಬರುತ್ತೆ.
ಹಾಂ ಹಾಂ 10 ವರ್ಷ ಕಷ್ಟಪಡಬೇಕು ಅಂತ ಹೇಳ್ತೀರಾ ನೀವು ಒಂದು ಗಿಡಕ್ಕೆ.
ಅದು 10 ವರ್ಷ, ಒಂದು ಗಿಡನ 10 ವರ್ಷ.
ಹಾಂ, ಮತ್ತು ಅದರಲ್ಲಿ ನಾವು 10 ವರ್ಷ ನಾವೇನಾದರೂ ಅದನ್ನ ಪೋಷಿಸಿದ್ರು ಕೂಡ ಅದಕ್ಕೆ ರೋಗ ರುಜಿನಗಳ ಬಗ್ಗೆ ಹೇಳ್ಬೋದಾ?
ಹ್ಞೂ ಹ್ಞೂ ಬಂದು ಕೆಲವು ಹೋಗ್ತವೆ, ಕೆಲವು
ಹಾಂ, ಉಳಿದ್ರೆ ಉಳಿತು, ಇಲ್ಲ ಆದ್ರೆ ಇಲ್ಲ.
ಹಾಂ ಅಲ್ಲ ಪೂರ್ತಿ ಏನು ಹೋಗಲ್ಲ. ಇದುವರೆಗೆ ಈಗ ರೋಗ ಬಂದಿದೆ.
ಹಾಂ
ಈ ರೋಗದಲ್ಲಿ ಸ್ವಲ್ಪ ಔಷಧಿ ಅದು ಇದೆಲ್ಲ ಖರ್ಚು ಜಾಸ್ತಿ ಮಾಡಿ ಸ್ವಲ್ಪ ಈ ಸಲ 2 ವರ್ಷ 3 ವರ್ಷ ಆಯ್ತು ರೋಗ ಬಂದು.
ಹಾಂ ಹಾಂ
ಅದಕ್ಕೂ ಮೊದಲಾದ್ರೆ ನೀವು 10 ವರ್ಷಕ್ಕೆ ಒಳ್ಳೆ ಬೇಸಾಯ ಗೀಸಾಯ ಚಂದ ಮಾಡಿದ್ರೆ ಬುಡಕ್ಕೆ ಹಾಕಿ ಚೆನ್ನಾಗಿ ಬರುತ್ತೆ 10 ವರ್ಷ
ಚೆನ್ನಾಗಿತ್ತು. ಹಾಂ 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 ಈಗ ಅದು ಇಂಗ್ಲೀಷ್ ಮೆಡಿಸನ್ ಅದು ಇದೆಲ್ಲ ಹೊಡಿತಾರಲ್ಲ ಗಿಡಗಳಿಗೆ, ಹಾಂ, ಅದು ಹೊಡಿಲಿಲ್ಲ ಅಂತಂದ್ರೆ ನೀವು ಅಂದ್ರೆ ಸಾವಯವ ಕೃಷಿ ಮಾಡಿದ್ರೆ ಆಗತ್ತಾ ಅಡಿಕೆಯಲ್ಲಿ?
ಎಲ್ಲ ಮಾಡಿ. ಹಾಂ ಹಾಂ, ಅಲ್ಲ ಇದು ಅದಕ್ಕೆಲ್ಲ ಆಗುತ್ತೆ.
ಹಾಂ
ಈ ಮಳೆಗಾಲದಲ್ಲಿ ಮಲೆನಾಡಿನಲ್ಲಿ ಇದಕ್ಕೆ ಒಂದು ಬೋಡ ಅಂತ ಔಷಧಿ ಬರುತ್ತೆ, ತುತ್ತ ಸುಣ್ಣ ರಾಳ ಅಂತ.
ಹಾಂ
ಅದನ್ನೆಲ್ಲ ಹಾಕೊಂಡು 3 ಸಲ ಸಿಂಪಡಿಸ್ಬೇಕು ಕೊನೆಗೆ.
ಹಾಂ ಕೊನೆಯಲ್ಲಿ ಕಾಯಿ ಬರುವಾಗ.
ಆ ಹಿಂಗಾರ ಬಂದು ಕಾಯಿ ಸಣ್ಣ ಕಾಯಿ ಇರುವಾಗ 3 ಸಲ ಸಿಂಪಡಿಸಿದ್ರೆ ಅದಕ್ಕಷ್ಟು ರೋಗ ಬರಲ್ಲ, ನಿಲ್ಲುತ್ತೆ.
ಹಾಂ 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 ನಿಲ್ಲತ್ತೆ,
ಅದು ಮಾಡಲಿಲ್ಲ ಅಂದರೆ ಇಲ್ಲ, ಪೂರ್ತಿ ಊದ್ರೆ ಸಣ್ಣದೇ ಹೋಗುತ್ತೆ ಬಿದ್ದು.
ಹೋಗತ್ತೆ.
ಹೌದು
ಹಾಂ ಹಾಂ ಅಂದರೆ ನೀವು 10 ವರ್ಷ ಕಷ್ಟಪಟ್ಟ ನಂತರ ಅದು ಫಲ ಕೊಡೋ ರೀತಿ ಯಾವ ರೀತಿ ಅದು ಇರುತ್ತೆ ಅಂತ ನೀವು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಫಸ್ಟ್
ಒಂದೇ ಹೆಚ್ಚು ಇಳುವರಿ ಕೊಡ್ಬೋದು ಆರೋಗ್ಯ ಇದ್ದು, ಇಲ್ಲ ಅಂದ್ರೆ ಅದರಲ್ಲಿ ಲಾಸ್ ಕೂಡ ಆಗ್ಬೋದು.
ಹಾಂ ಆರೋಗ್ಯದಲ್ಲ ಹಾಂ ಲಾಸ್ ಆಗುತ್ತೆ.
ಹಾಗೆ ಅಲ್ಲ?
ಆರೋಗ್ಯದಲ್ಲಿ ಚೆನ್ನಾಗಿದ್ದರೆ ಒಳ್ಳೆ ಬೆಳೆ ಸಿಗುತ್ತೆ.
ಹಾಂ, ಸಿಗತ್ತೆ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ.
ಇಲ್ಲ 10 ವರ್ಷ 10 ವರ್ಷದೊಳಗೆ ಸಿಗಲ್ಲ.
ಹಾಂ ಹಾಂ ಓಕೆ. ಹಾಂ ಹಾಂ ಮತ್ತು ನೀವು ಅಂದರೆ ಎಷ್ಟು?
7-8 ವರ್ಷಕ್ಕೆ ಬರುತ್ತೆ, ಅದೇನು ಉಪಯೋಗಕ್ಕಾಗಲ್ಲ, ಸ್ವಲ್ಪ ಬರುತ್ತೆ.
ಹಾಂ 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 ಅಂದರೆ ಒಂದೇ ಇಳುವರಿನ ವರ್ಷಕ್ಕೆ ಹೇಗಿದು?
ಇದು ಒಂದೊಂದು ವರ್ಷ ಜಾಸ್ತಿನೂ ಆಗುತ್ತೆ, ಒಂದೊಂದು ವರ್ಷ ಈ ಸ್ವಲ್ಪ ಕಡಿಮೆನೂ ಆಗುತ್ತೆ.
ಹಾಂ, ಕಡಿಮೆನೂ ಆಗತ್ತೆ.
ಒಂದು ವರ್ಷ ನಾವು ಎಣಿಸಿದಕ್ಕಿಂತನೂ ಜಾಸ್ತಿ ಆಗುತ್ತೆ.
ಹಾಂ ಹಾಂ
ಒಂದು ವರ್ಷ ನಾವು ಇಷ್ಟ ಆಗ್ಬೋದು ಅಂದ್ರೆ ಅಷ್ಟು ಆಗಲ್ಲ.
ಆಗಲ್ಲ. ಹ್ಞೂ ಹ್ಞೂ ಮತ್ತೆ ಇದು
ಹಾಂ, ಆ ಥರ ಆಗುತ್ತೆ. ಮತ್ತು ಕೆಲವರು ಕೆಲವು ಟೈಮಲ್ಲಿ ಆರೋಗ್ಯದಲ್ಲಿ ಚೆನ್ನಾಗಿದ್ದರೆ ವರ್ಷನೂ ಒಂದೇ ರೀತಿ ಇರುತ್ತೆ
ಒಂದೇ ರೀತಿನೇ ಇರುತ್ತೆ. ಮತ್ತೆ ಬೆಲೆ ವೇರಿಯೇಷನ್ ಕೂಡ ಆಗತ್ತಲ್ಲ, ಒಂದ್ಸಲ ಇದ್ದಿದ್ ರೇಟ್ ಇನ್ನೊಂದ್ಸಲ ಆಗಲ್ಲ ಮಾರ್ಕೆಟಲ್ಲಿ.
ಆಗುತ್ತೆ. ಇಲ್ಲ ಇಲ್ಲ, ಮಾರ್ಕೆಟಲ್ಲಿ ಇರಲ್ಲ, ಜಾಸ್ತಿನೂ ಆಗ್ಬೋದು.
ಹಾಂ, ಒಂದ್ಸಲ ಕಡಿಮೆನೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು. ಇಳುವರಿ ಕಡಿಮೆ ಇದ್ದಾಗ ಜಾಸ್ತಿ ಇರತ್ತೆ, ಇಳುವರಿ ಕಡಿಮೆ ಹಾಂ ಆ ಥರ ಇಲ್ಲ, ಹೇಳಲಿಕ್ಕೆ ಆಗೋದಿಲ್ಲ.
ಅದೇನಿಲ್ಲ, ರೇಟ್ ಹೇಳಲಿಕ್ಕೆ ಆಗೋದೇ ಇಲ್ಲ.
ಹಾಂ ಹಾಂ ಓಕೆ. ಮತ್ತೆ ಇದು ಕಟಾವು ಅನ್ನೋದು ಏನಿರತ್ತೆ, ಅದನ್ನ ಯಾವ ರೀತಿ ಮಾಡ್ತೀರಾ?
ಹ್ಞೂ
ಎಷ್ಟು ಸಮಯ ಅದನ್ನ ಗಿಡದಲ್ಲೇ ಬಿಡ್ತೀರಾ ಅಂತ?
11 ಈಗ ಈ ಸಲ ಒಂದು ಸಲ ಕಟಾವು ಮಾಡಿದ್ರೆ ಅದಕ್ಕೆ ಮತ್ತೊಂದು ಸಲ ಫಸಲು ಸಿಗ್ಬೇಕಾದ್ರೆ 11 ತಿಂಗಳಾಗುತ್ತೆ.
ಹಾಂ ಹಾಂ ವರ್ಷದ ಮೇಲೆ ವರ್ಷ ಹಿಡೀತದೆ.
ಹಾಂ, ಒಂದು ವರ್ಷ 11 ತಿಂಗಳಾಗುತ್ತೆ.
ಹಾಂ, 11 ತಿಂಗಳಾಗತ್ತೆ.
ಹ್ಞೂ
ಹಾಂ ಹಾಂ. ಮತ್ತದು ಏನು, ಯಾವ ಸ್ಟೇಜಲ್ಲಿ ನೀವು ಕಟಾವು ಮಾಡ್ತೀರಾ? ಅಂದ್ರೆ ಒಂದು
ಅಲ್ಲ, ಒಂದು ಅವನು ತೆಗಿಯವನು ಇರ್ತಾನೆ, ಅವನು ಫಸ್ಟ್ ನಮ್ಗೆ ಈ ಟೈಮಲ್ಲಿ ಬಂದಿರ್ತಾನೆ ಗೊತ್ತಿಲ್ಲ, ಅವ್ನು ಹೋದವನು ಒಂದು ಕಾಯಿ ತೆಗೆದು ಕೆಳಗೆ ಹಾಕ್ತಾನೆ, ಇಲ್ಲ ಅವನೇ ನೋಡ್ತಾನೆ.
ಹಾಂ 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 ಹಾಂ
ನಾವು ಓನರ್ ಅದನ್ನು ನೋಡಿ ಇದು ತೆಗಿಬೋದು ಅಂದರೆ ಕೊಚ್ಚಿ ನೋಡ್ತೀವಿ, ಕೊಚ್ಚಿ ನೋಡ್ಕೊಳ್ಳೋಕೆ ಗೊತ್ತಾಗುತ್ತೆ ನಮ್ಗೆ.
ಹಾಂ ಹಾಂ ಹಾಂ.
ನಾವು ತೆಗೀರಿ ಅಂದರೆ ಅವ್ನು ತೆಗೆದು ಕೆಳಗೆ
ಓಹೋ ಹೋ ಹೋ, ಒಳ್ಳೆ ಒಂದು ಟಿಪ್ಸ್ ಇದು.
ಮತ್ತೊಂದು ಕೊಡ್ತಾನೆ, ಅದು ಕಚ್ಚಿ ನೋಡ್ತೀವಿ, ಇದು ಚಿಗುರು ಕಣೋ ಬೇಡ ಬಿಡು ಅಂತ ಅವ್ನು ಬಿಡ್ತಾನೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಮತ್ತೆ ಒಂದು ತಿಂಗಳ ನಂತರ ಮತ್ತದು ಬರುತ್ತೆ.
ಮತ್ತೆ ಬರತ್ತೆ.
ಹಾಂ
ಒಂದು ವಿಶೇಷ ಅಂದರೆ ಮಲೆನಾಡಿದ ಅಡಿಕೆ ಏನಂತಂದರೆ ತುಂಬ ಜನ ಇಷ್ಟಪಡ್ತಾರೆ ಹಾಕ್ಕೊಳ್ಳೋದಕ್ಕೆ ಆಗಿರ್ಬೋದು, ಬೇರೆ ತಾಂಬೂಲ ಕೊಡೋದಕ್ಕೆ ಅಂಥೇಳಿ. ಮಲೆನಾಡು ಅಡಿಕೆ ಅಷ್ಟು ಟೇಸ್ಟ್ ಇರತ್ತಾ?
ಹ್ಞೂ ಈ ನಮ್ಮ ಹಿಂದಿನಿಂದಲೇ ಮಲೆನಾಡಿನ Thirthahalli ತಾಲೂಕಿನ ಅಡಿಕೆ ಅಂದರೆ ಅದಕ್ಕೆ ರೇಟು ಭಾಳ ಡಿಮ್ಯಾಂಡ್ ಇತ್ತು.
ಹಾಂ, ಅಷ್ಟು ರುಚಿ, ಡಿಮ್ಯಾಂಡ್. ಹಾಂ,
ಈಗ ಅಲ್ಲಿ ಇಲ್ಲಿ ತಗೊಂಬಂದು ಅದಕ್ಕೆಲ್ಲ ಬೆರಕೆ ಮಾಡಿ ಕಳಿಸ್ತೆ ಎಲ್ಲ ಹಾಳು ಮಾಡಿದ್ದಾರೆ ಯಾರು ವ್ಯಾಪಾರ.
ಬೆರಕೆ ಮಾಡಿ. ಹಾಂ, ಹಾಗಾಗಿ. ಹಾಂ ಹಾಂ. ಅಂದರೆ ಇಷ್ಟು ಪ್ಯೂರ್ ಮನೆಗಳಲ್ಲೇ ಸಿಗೋದಕ್ಕೆ ಚಾನ್ಸ್ ಅಂತ ಅಂದ್ಬಿಟ್ಟು ನೀವು ಹೇಳ್ತೀರಾ.
ಹ್ಞೂ
ಮಾರ್ಕೆಟ್ಗೆ ಹೋದ್ಮೇಲೆ ಯಾವುದನ್ನು ನೀವು ಗ್ಯಾರಂಟಿ ಹೇಳೋಕ್ಕಾಗಲ್ಲ.
ಇಲ್ಲ ಅವರು ಇದು ಮಾಡಿಬಿಡ್ತಾರೆ.
ಹಾಂ ಹಾಂ ಹಾಂ. ಮತ್ತು ಇವಾಗ ನಿಮ್ಮ ಹತ್ರ ಇರೋದು 4 ವೆರೈಟಿ ಅಲ್ವಾ ಇವಾಗ?
4 ವೆರೈಟಿ ಇದೆ, ಇದೊಂದು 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 ಇದು ನಾಲ್ಕೇ ಆಗೋದು.
ಹಾಂ ಹಾಂ. ಇದು ಹ್ಞೂ ಹಾಂ
ಇನ್ನೊಂದು ಇರುತ್ತೆ, ಹಣ್ಣನ್ನು ಒಣಗಿಸ್ತೀವಿ, ಒಣಗಿಸಿ ಅದು ಒಣಸಿದ ತಕ್ಷಣ ಕೊಡ್ತೀವಿ, ಅದು ಕಡಿಮೆ ರೇಟಿಗೆ.
ಹಾಂ ಹಾಂ ಹಾಂ, ಕಡಿಮೆ ರೇಟಿಗೆ ಹೋಗುತ್ತೆ.
ಹಾಂ
ಮತ್ತು ಇನ್ನೊಂದು ಹೇಳಿ, ಇವಾಗ ನೀವು ಅಲ್ಲಿ ಕಟಾವು ಮಾಡ್ಕೊಂಡು ತೊಗೊಂಡು ಬರ್ತೀರಲ್ವಾ, ಕಟಾವು ಮಾಡ್ಕೊಂಡು ತೊಗೊಂಡು ಬಂದ ನಂತರ ಇಮಿಡಿಯೇಟ್ ಅದನ್ನ ಬಾಯ್ಲ್ ಮಾಡಕ್ ಹಾಕ್ತೀರಾ, ಅಂದ್ರೆ ಬೇಯಿಸ್ಲಿಕ್ಕೆ ಹಾಕ್ತೀರಾ, ಅಥವಾ ಸ್ವಲ್ಪ ದಿನ ಹೋಗ್ಬೇಕಾ ಹೇಗೆ?
ಹ್ಞೂ ನೀವು ಏನಿಲ್ಲ, ಇವತ್ತಂದ್ರೆ ಇವತ್ತೂ ಅದನ್ನು ಮಿಷಿನಿ ಹಾಕೋದು ಮಾಡಿ ನಾಳೆ ಬೆಳಿಗ್ಗೆನೇ ಬೇಯಿಸ್ಬೋದು, ಇವತ್ತು ಬೇಯಿಸ್ಬೋದು.
ಹ್ಞೂ ಹಾಂ,
ನಮ್ಗಾಗಲಿಲ್ಲ ಅಂದರೆ ನಾವು ಒಂದು ಐದಾರು ದಿನ ಇದ್ದರೆ ಏನು ತೊಂದರೆ ಆಗ ಸುಲಿದು ಇಡೋಕ್ಕಾಗಲ್ಲ.
ಇಡ್ಬೋದು, ತೊಂದರೆ ಇಲ್ಲ, ತೊಂದರೆ ಆಗಲ್ಲ. ಸುಲ್ದು ಇಡ್ಲಿಕ್ಕೆ ಆಗಲ್ಲ.
ಹಾಗೆ ಬೇಯಿಸ್ಬೇಕು
ಸುಲ್ದಿಟ್ರಿ ಅಂತ ಹೇಳಿದ್ರೆ ಅದು ಬೇಯಿಸ್ಬೇಕು, ಬೇಯಿಸ್ಬೇಕು. ಬೇಯಿಸಿದ ನಂತರ ಬೇಯಿಸುವಾಗ ಏನೇನು ಪದಾರ್ಥಗಳನ್ನ ಯೂಸ್ ಮಾಡ್ತೀರಾ ನೀವು?
ಏನಿಲ್ಲ, ಒಂದು ಈ ಮರ ನೇರಳೆ ಹಣ್ಣು ಅಂತ ಇರುತ್ತೆ, ಅದ್ರದ್ದು ಮರದ ಸಿಪ್ಪೆ ತರೋದು, ಗುದ್ದೋದು, ಅದನ್ನು ಬೇಯಿಸೋದು.
ಹಾಂ, ನೇರಳೆ ಹಣ್ಣಿದ ಮರ. ಹಾಂ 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 ಹಾಂ,
ಆ ಬೇಯಿಸಿದ್ರೆ ಅದ್ರ ನೀರಾಗುತ್ತಲ್ಲ, ಆ ನೀರನ್ನೇ ಹಾಕಿಬಿಟ್ರೆ ಅದು ದಪ್ಪ ಆಗಿ ಕಲರ್ ಬರುತ್ತೆ.
ಕಲರ್ ಬರತ್ತೆ. ಹಾಂ
ಕಡೆಗದು ಬೇಯಿಸಿದ ಕೂಡಲೇ ಅಡಿಕೆ ತೆಗೆದು ಅದು ಅಡಿಕೆನ ಗಾಳಿಸಿ ತೆಗಿತೀವಲ್ಲ, ಅದ್ರಲ್ಲಿ ಉಳಿಯುತ್ತೆ, ಅದನ್ನು ತೋಡಿರ್ತೀವಿ.
ಹಾಂ
ಅದು ತೋಡಿದ್ರ ಮೇಲೆ ಅಲ್ಲೇ ನಿಂತ್ಕೊಂಡು ಇಷ್ಟು ದಪ್ಪ ಕೆನೆ ಥರ ಆಗುತ್ತೆ.
ಹಾಂ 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 ಹಾಂ, ಮೇಲ್ಗಡೆ ಕೆನೆ ಕಟ್ಟದಾಗೆ ಆಗತ್ತೆ.
ಈ ಮೊಸರು ಗಟ್ಟಿ ಗಟ್ಟಿ ಮೇಲ್ಗಡೆ ನೀರಿರುತ್ತೆ, ಕೆಳಗೆ ಕೆನೆ ಇರುತ್ತೆ, ಅದ್ರ ಅಡಿಗಡೆ ಒಂಥರ ಅದು ಬೇಡದಿದ್ದ ಕಚಡ ಇರುತ್ತೆ.
ಹಾಂ, ಕೆನೆ ಇರತ್ತೆ. ಹಾಂ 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 ಹಾಂ, ಕ್ಲೀನ್ ಆಗತ್ತೆ ಎಲ್ಲ.
ಆ ಮೇಲಿದ್ದ ನೀರು ಹಾಕ್ತೀವಿ ಇನ್ನೊಂದು ಸಲ, ಅದು ಒಂದು ಹಿಂಗೆ ಎತ್ತಿದ್ರೆ ಒಂಥರ ಇದು ಬಂದಂಗೆ ಬರುತ್ತೆ, ಕೆನೆ ಬಂದಂಗೆ ದಪ್ಪ ಕೆನೆ, ಅದನ್ನು ಹಾಕ್ತೀವಿ.
ಹಾಂ ಹಾಂ ಹಾಂ, ಕೆನೆ ಬಂದಾಗೆ. ಹೌದು. ಹಾಂ ಹಾಂ
ಆ ಅಡಿಗಡೆ ಗಜಿಟ್ಟು ಒಗಸ್ತೀವಿ
ಹಾಂ ಹಾಂ. ಅಂದರೆ ನೈಸರ್ಗಿಕವಾದ ಒಂದು ಪದ್ಧತಿ ಬಳಸಿ ನೀವು ಇದಕ್ಕೆ ಬಣ್ಣ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಾ.
ಅಷ್ಟೆ.
ಅಂದರೆ ಏನು ನೇರಳೆ ಹಣ್ಣು ಅಂತ ಏನು ಹೇಳ್ತೀವಿ ನಾವು, ಒಂದು ನಿಮಿಷ.
ಹ್ಞೂ
ನೋಡಿ ವೀಕ್ಷಕರೇ, ಹೇಗಿದೆ ಈಗಿನ ಕಾಲ ಅಂತ ಹೇಳಿದ್ರೆ, ಯಾವ್ದ್ಯಾವ್ದೋ ಕೆಮಿಕಲ್ ಬಣ್ಣಗಳನ್ನ ಬಳಸಿ ನಮ್ಮ ಆಹಾರ ಪದ್ಧತಿಗಳಲ್ಲಿರ್ಬೋದು ಅಥವಾ ಬೇರೆ ಇನ್ನೊಂದಕ್ಕಾಗಿರ್ಬೋದು, ಫುಡ್ ಪ್ರಾಡಕ್ಟ್ಸ್ಗಳಿಗೆ ಏನಿದೆ ಅದಕ್ಕೆ ಬಣ್ಣಗಳನ್ನ ಬಳಸ್ತಾರೆ.
ಅದನ್ನು
ಅಂದರೆ ಆರ್ಟಿಫಿಷಿಯಲ್ ಬಣ್ಣಗಳನ್ನ ಬಳಸ್ತಾರೆ. ನಮ್ಮ ಚಿಕ್ಕಪ್ಪ ಅಂದರೆ ನಾನು ದಾದಾ ಅಂತ ಹೇಳ್ತಾ ಇದ್ದೀನಲ್ಲ, ನಮ್ಮ ದಾದಾ ಏನು ಮಾಡ್ತಿದ್ದಾರೆ ಅವರು ಹೇಳ್ತಾರೆ, ನೇರಳೆ ಹಣ್ಣಿಂದು ಮರದ ಸಿಪ್ಪೆ ಏನಿದೆ ಅದನ್ನು ತಗೊಂಡು ಬಂದು ಅದನ್ನು ಚೆಚ್ಚಿ ಅದರಿಂದ ಬರ್ತಕ್ಕಂಥ ಒಂದು ಇದನ್ನು ಬಾಯ್ಲ್ ಮಾಡಲಿಕ್ಕೆ, ಅಡಿಕೆ ಬಾಯ್ಲ್ ಮಾಡಲಿಕ್ಕೆ ಹಾಕಿ ಅದರಿಂದ ನೈಸರ್ಗಿಕವಾಗಿ ಅದಕ್ಕೆ ಬಣ್ಣ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾರಂತೆ. ಎಷ್ಟು ಒಳ್ಳೆ ಖುಷಿ ಕೊಡುತ್ತೆ ಅಂತಂದರೆ, ಇನ್ನೊಂದು ಏನಂತ ಹೇಳಿದ್ರೆ, ಇವ್ರು ಹೇಳ್ತಿದ್ರು, ಇಲ್ಲಿ ನಾವು ಮನೆಯಲ್ಲಿ ಮಾಡಿ ಹೊರಗಡೆ ಪೇಟೆಗೆ ಅಂದರೆ ಒಂದು ಮಾರ್ಕೆಟಿಗೆ ಹೋಗುವ ತನಕ ನಮ್ಮ ಹತ್ರ ಪ್ಯೂರ್ ಏನು ನಾವು ಬೆಳೆದಿರ್ತೀವಿ ಅದು ಅಡಿಕೆ ನಾವು ಮಾರ್ಕೆಟಿಗೆ ಕೊಡ್ತೇವೆ. ಆದರೆ ಅವ್ರು ಹೇಳೋ ಪ್ರಕಾರ ಇತ್ತೀಚಿನ ಒಂದು ದಿನಗಳಲ್ಲಿ ಏನು ಮಾಡ್ತಿದ್ದಾರೆ, ಒಂದು ಮಾರ್ಕೆಟ್ ಲೆವೆಲ್ ಅಂದರೆ ಅವ್ರಿಗೆ ಸಿಗ್ತಕ್ಕಂಥ ಇಳುವರಿ ರೇಟ್ ಅವ್ರಿಗೇನು ಇದಿರುತ್ತೆ, ಯಾರು ಕಷ್ಟಪಟ್ಟು ಇಲ್ಲಿ ಇಷ್ಟು ಒಳ್ಳೆ ನೈಸರ್ಗಿಕವಾಗಿ ನಮ್ಗೆ ಏನು ಅಡಿಕೆ ಬರ್ತಾ ಇದೆ ನಮ್ಮ ಕೈಗೆ, ಅದನ್ನು ಮಾರ್ಕೆಟಿಗೆ ತಲುಪಿಸಿದ ನಂತರ ಅವ್ರು ಅದಕ್ಕೆ ಮಿಶ್ರಣಗಳನ್ನು ಮಾಡಿ, ಅಂದರೆ ಇದೇ ಅಡಿಕೆ ಥರದ್ದೇ ಬೇರೆ ಒಂದು ಲೋ ಕ್ವಾಲಿಟಿ ಅಡಿಕೆ ಇರ್ಬೋದು ಅಥವಾ ಬೇರೆ ರೀತಿಯಲ್ಲಿ ಅದನ್ನು ಅವರು ಬೇಯಿಸಿ ಮಾಡಿರ್ತಕ್ಕಂಥದ್ದು, ಪ್ರೋಸೆಸ್ ಮಾಡಿರ್ತಕ್ಕಂಥ ಅಡಿಕೆನ ಇದರ ಒಟ್ಟಿಗೆ ಅದನ್ನು ಮಿಕ್ಸ್ ಮಾಡಿ ಸೇಲ್ ಮಾಡ್ತಾರೆ. ಸೊ ಆವಾಗ ಏನಾಗುತ್ತೆ, ಅದು ಮಿಕ್ಸ್ ಆಗಿ ಹೋದಾಗ ಮಲೆನಾಡು ಅಡಿಕೆ ಪ್ಯೂರ್ ಆಗಿ ಸಿಗೋದಿಲ್ಲ. ಮಲೆನಾಡು ಅಡಿಕೆ ನಿಮಗೆ ಪ್ಯೂರ್ ಆಗಿ ಸಿಗಬೇಕು ಅಂತಂದರೆ ಹೀಗೆ ನಮ್ಮ ಚಿಕ್ಕಪ್ಪನವರ ಮನೆಯಲ್ಲಿ ಹೇಗೆ ನಾವು ಇವಾಗ ನೋಡ್ತಾ ಇದ್ದೀವಿ ಆ ರೀತಿ ಒಂದು ನೋಡಲಿಕ್ಕೆ ಸಿಕ್ಕಿದ್ರೆ ಮಾತ್ರ ನಮಗೆ ಇಲ್ಲಿ ವೆರೈಟಿಗಳು ಅಂದರೆ ಒಳ್ಳೆ ಕ್ವಾಲಿಟಿ ಕ್ವಾಂಟಿಟಿ ಆಗಿರ್ಬೋದು, ಆಮೇಲೆ ಅದರದ್ದು ಏನು ಹೇಳ್ತೀವಿ ನಾವು ಕ್ವಾಲಿಟಿ ಏನಿದೆಲ್ಲ ನಾನು ಇಲ್ಲಿ ನೋಡ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತಂದರೆ 4-5 ವೆರೈಟಿ ಬಗ್ಗೆ ಹೇಳಕ್ಕೆ ಶುರು ಮಾಡಿದ್ರು ನಮ್ಮ ಚಿಕ್ಕಪ್ಪ. ನಿಜವಾಗ್ಲೂ ತುಂಬ ಚೆನ್ನಾಗಿ ವಿವರಣೆ ಕೊಡ್ತಾ ಇದ್ದಾರೆ. ಬನ್ನಿ ಮುಂದೆ ಅವ್ರ ಹತ್ರ ಮಾತಾಡೋಣ, ಏನು ಹೇಳ್ತಾರೆ ಅಂತ ಕೇಳೋಣ.
ಹ್ಞೂ
ನೀವು ಬೇಯಿಸೋದಕ್ಕೆ ನೀವು ಹೇಳಿದ್ರಿ ನೇರಳೆ ಹಣ್ಣಿಂದ ಸಿಪ್ಪೆನ ಯೂಸ್ ಮಾಡ್ತೀವಿ ಅಂತ ಹೇಳಿ, ಕಲರ್ ಬರುತ್ತೆ ಅದರಿಂದ ಅಂತ, ನೈಸರ್ಗಿಕವಾಗಿ ಅದು ಕಲರ್ ಕೊಡುತ್ತೆ ನಿಮ್ಮ ಅಡಿಕೆಗೆ.
ಹ್ಞೂ ಕೊಡುತ್ತೆ.
ಅದರ ನಂತರ ಏನು ಮಾಡ್ತೀರಾ?
ಅದು ಬೇಯುವಾಗ ಒಂದು ಹಂಡೆ ಬೇಯಿಸುವಾಗ ಒಂದು ಉಂಡೆ ಬೆಲ್ಲ ಹಾಕ್ತೀವಿ, ಒಂದು 100 ಗ್ರಾಮ್ ಅಷ್ಟು ಎಣ್ಣೆ ಹಾಕ್ತೀವಿ, ಒಳ್ಳೆ ಎಣ್ಣೆನೇ ಯಾವುದೇ ಎಣ್ಣೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಬೆಂತ ಅದು 2, 2.5, ಕೆಲವರು 3 ಗಂಟೆ ಬೇಯಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು 3 ಗಂಟೆ ಬೇಯಿಸ್ತೀನಿ. 3 ಗಂಟೆ ಬೆಂದ ಕೂಡಲೇ ಬೆಂಕಿ ತೆಗೆದು ಅದನ್ನು ಗಾಳಿಸಿ ತೆಗೆದು ಒಣಗಿಸ್ತೀವಿ.
ಹ್ಞೂ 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 ಹ್ಞೂ
ಒಂದು 7 ಇಡೋರು 7 ದಿವಸ ಒಣಗಿಸ್ಬೇಕು, ಒಂದು ವರ್ಷಗಟ್ಟಲೆ ಇಡೋರು 7-8 ಬಿಸಿಲು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ತಕ್ಷಣ ಕೂಡ 5 ಬಿಸಿಲು ಮಾಡಿ ಕೊಟ್ಬಿಡ್ತಾರೆ.
ಕೊಡ್ತಾರೆ. ಹಾಂ ಹಾಂ, ಅಂದರೆ ಬೇಗ ಸೇಲ್ ಮಾಡಬೇಕು ಅಂತಿತ್ತು ಅಂದರೆ ತಕ್ಷಣ ಮಾಡಿ.
ತೂಕನೂ ಬರುತ್ತೆ ಅವನಿಗೆ, ಅದು ಇಟ್ಕೊಂಡು ಏನು ಮಾಡೋದು, ಅವನಿಗೆ ಅರ್ಜೆಂಟ್ ಇರುತ್ತೆ, ತೂಕ ಬರುತ್ತೆ 5 ಬಿಸಿಲು ಮಾಡಿದ್ರೆ.
ಹಾಂ ಹಾಂ ಕೊಡ್ತಾರೆ. ಹಾಂ ಹಾಂ,
ನಾವು ಈಗ ವರ್ಷಕ್ಕೆ ಸ್ವಲ್ಪ ಸ್ವಲ್ಪ ಕೊಡೋರು, ವರ್ಷಗಟ್ಟಲೆ ಇಡೋರು 8 ಬಿಸಿಲು ಮಾಡ್ತೀವಿ, 8 ದಿನ ಒಣಗಿಸ್ತೀವಿ.
8 ಬಿಸಿಲು 8 ದಿನ ಅಂದರೆ ಅಷ್ಟು ಚೆನ್ನಾಗಿ ನೀವು ಪ್ರಾಡಕ್ಟ್ನ ಕೊಡ್ತಾ ಇದ್ದೀರಾ ಮಾರ್ಕೆಟ್ಗೆ ಅಂತ ಆಯಿತು.
ಹ್ಞೂ ಹ್ಞೂ ಹ್ಞೂ
ಇವಾಗ ನೀವು ಇಲ್ಲಿಂದ ಮಾರ್ಕೆಟಿಗೆ ತೊಗೊಂಡು ಹೋಗೋ ತನಕ ಬೇರೆ ಯಾರಾದರೂ ದಳ್ಳಾಳಿಗಳು ಅಂತ ಯಾರಾದರೂ ಇರ್ತಾರಾ?
ಹ್ಞೂ
ಯಾಕಂದರೆ ನೀವು ಇಷ್ಟು ಕಷ್ಟಪಟ್ಟು ನೀವು ಹೇಳ್ತಿದ್ರಿ.
ಬೇರೆಯವರು ಬಂದು ಮನೆ ಬಾಗಿಲಿಗೆ ಬಂದು ಕೇಳ್ತಾರೆ, ಬೇಕಾ ಕೊಡ್ತೀರಾ ಅಂತ.
ಹಾಂ ಹಾಂ
ಮತ್ತು ತಗೊಂಡು ಹೋದರೆ ಲೋಕಲ್ ತಗೊಳ್ತಾರೆ.
ಹಾಂ
ನಾವು ಅವರಿಗೂ ಕೊಟ್ಟರು ಕೊಡ್ಬೋದು,
ಹ್ಞೂ ಮಾರ್ಕೆಟ್ ರೇಟ್ ನಿಮ್ಗೆ ಖುಷಿ ಆದ್ರೆ ಮಾರ್ಕೆಟಿಗೂ ಕೊಡ್ಬೋದು, ಆ ಥರ ಕೊಡ್ತಾರೆ.
ಮಾರ್ಕೆಟ್ಗಿಂತಲೂ ಹೆಚ್ಚಿಗೆ ಕೊಡ್ತಾರೆ ಕೆಲವರು, ಕೊಡ್ಬೋದು, ಮಾರ್ಕೆಟಿಗೂ ಹಾಕ್ಬೋದು.
ಹಾಂ, ಮಾರ್ಕೆಟ್ಗೂ ಹಾಕ್ಬೋದು. ಅಂದ್ರೆ ಅಡಿಕೆ ಬೆಳೆಗಾರರದ ಅಂದ್ರೆ ಕಷ್ಟ ಸುಖಗಳ ಬಗ್ಗೆ ಹೇಳ್ಕೊಳ್ಳೋದಾದ್ರೆ ಏನ್ ಹೇಳ್ತೀರಾ?
ಕಷ್ಟ ಸುದ್ದಿ 10 ವರ್ಷ ಸಾಕೋಬೇಕು, ಅದಕ್ಕೆ ಮೆಡಿಸಿನ್ ಮಾಡಬೇಕು, ಮತ್ತು ಒಳ್ಳೆ ರೀತಿಲಿ ರೋಗ ಈಗ ಬರದಿದ್ದರೆ ಒಳ್ಳೆಯದೆಯ.
ಹಾಂ ಹ್ಮ್ ಕಾಪಾಡ್ಕೊಂಡು ಬರಬೇಕು. ಹಾಂ
ಈಗೆಲ್ಲ ರೋಗ ಬಂದಿದೆ, ಎಲ್ಲರೂ ಹೆದರ್ತಾ ಇದ್ದೀವಿ, ಕಷ್ಟ ಮುಂದೆ ಜೀವನ ಮಾಡೋದು.
ಹಾಂ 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 ಕಷ್ಟ ಜೀವನ ಇದೆ.
ಹೌದು.
ಯಾಕಂದ್ರೆ 10 ವರ್ಷ ಏನಿದೆ ಅಷ್ಟು ಅಂದ್ರೆ ನಾವು ಹೇಳ್ತೀವಿ, ಒಂದು ಏನಾದ್ರೂ ಒಂದು ಮಾಡಬೇಕು ಅಂತಂದ್ರೆ ಒಂದು ರಿಸಲ್ಟ್ ಬರಬೇಕು ಒಳ್ಳೇದು ಅಂತಂದ್ರೆ ಸಾಕ್ಬೇಕು ಅಲ್ವಾ?
ಒಂದು ಮಕ್ಕಳನ್ನ ಸಾಕ್ದಂಗೆ ಸಾಕ್ಬೇಕು 10 ವರ್ಷ.
ಹಾಗಾಗಿ ಅದು ನಮ್ಗೆ ಯಾವ ರೀತಿ ಫಲ ಕೊಡತ್ತೆ ಅನ್ನೋದು ಆಮೇಲಿದ್ದು ಪ್ರಶ್ನೆ.
ಆಮೇಲೆ
ಹಾಗಾಗಿ ಅಡಿಕೆ ಬೆಳೆಗಾರರದು ಅಡಿಕೆ ಒಂದು ಉತ್ತಮ ಪದ್ಧತಿ ಮಲೆನಾಡಲ್ಲಿ ಅಂತ ಅಂದ್ಬಿಟ್ಟು ಕೇಳಲ್ಪಟ್ರು ಕೂಡ
ಈಗ ಜೀವನ ಮಾಡೋದು ಹೇಗೆ ಅನ್ನೋ ಪರಿಸ್ಥಿತಿ ಆಗಿದೆ ಈ ರೋಗ ಬರೋಕ್ಕೆ
ಪರಿಸ್ಥಿತಿ ಬಂದಿದೆ. ಹಾ, ರೋಗ ಬರ್ಲಿಕ್ಕೆ ಹೋಗಿ. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಅವರು 10 ವರ್ಷ ಸಾಕಿ ಫಲ ಕೊಡುವ ತನಕ ಅದರ ನಂತರ ಅದ್ರದ್ದು ಮಾರ್ಕೆಟಲ್ಲಿ ರೇಟ್ ಹೇಗೆ ಬರತ್ತೆ ಅಂತ ಹೇಳಕ್ಕೆ ಆಗೋದಿಲ್ಲ.
ಹೇಳಲಿಕ್ಕಾಗಲ್ಲ.
ಒಂದ್ಸಲ ಜಾಸ್ತಿ ಇರ್ಬೋದು, ಒಂದ್ಸಲ ಕಡಿಮೆ ಇರ್ಬೋದು, ಹಾಗೆ ಅಲ್ವಾ?
ಹೌದು.
ಹಾ ಹಾ. ನೀವು ನಿಮ್ಮ ತೋಟದಲ್ಲಿ ಏನೇನು ಔಷಧಿಗಳನ್ನ ಬಳಸ್ತೀರ ದಾದಾ?
ನಾವು ಔಷಧಿ ಅಂದರೆ ತುತ್ತ, ರಾಳ, ಸುಣ್ಣ ಮಿಕ್ಸ್ ಮಾಡಿ ಆ ಸಣ್ಣ ಇದಕ್ಕೆ ಸ್ಪ್ರೇ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಇನ್ನೇನಾರು ಅಲ್ಲಿ ಕೃಷಿ ಇಲಾಖೆಯಲ್ಲಿ ಕೇಳಿ ಗಿಡಗಳಿಗೆಲ್ಲ ಅವ್ರೇನು ಬರ್ಕೊಡ್ತಾರೆ ಅದನ್ನು ಸಿಂಪಡಿಸ್ತೀವಿ.
ಹ್ಮ್ ಅದನ್ನ ತಂದ್ಕೊಡೋದು. ಹಾ ಹಾ.
ಮತ್ತು
ಹಾಗಂತೇಳಿ ಕೃಷಿ ಇಲಾಖೆಯವ್ರು ಯಾರಾದ್ರೂ ಬಂದು ನಿಮ್ಮ ತೋಟಕ್ಕೆ ನೋಡ್ತಾರ?
ನೋಡ್ತಾರೆ, ಹೋಗಿ ಕರ್ಕೊಂಬಂದ್ರೆ ನೋಡ್ತಾರೆ ಅವರೇನು, ನಾವು 2 ಸಲ ಕರ್ಕೊಂಬಂದಿದ್ದು ಅವ್ರೇನು ತಗೊಳಲ್ಲ.
ಬಂದು ಕರ್ಕೊಂಬಂದ್ರೆ ನೋಡಿ ಹೇಳ್ತಾರೆ. ಹಾ, ತಗೊಳಲ್ಲ. ಅದು ಗೌರ್ಮೆಂಟ್ ವತಿಯಿಂದ ಆಗ್ತಕ್ಕಂಥದ್ದಲ್ವಾ?
ಹೌದು, ಏನು ತಗೊಳಲ್ಲ, ನೋಡ್ತಾರೆ ಬಂದು.
ಹಾ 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 ಹಾ. ಈ ಅಡಿಕೆ ಮಾರುವಾಗ ಗೌರ್ಮೆಂಟ್ ನಿಮ್ದು ಪ್ರಾಡಕ್ಟ್ನ ಪರ್ಚೇಸ್ ಮಾಡುತ್ತಾ ಅಥವಾ ಪ್ರೈವೇಟ್ ಅವ್ರು ಯಾರಾದ್ರು ಬಂದು ಪರ್ಚೇಸ್ ಮಾಡ್ತಾರ?
ಪ್ರೈವೇಟವರು ಅದಕ್ಕೆ APMC ಅಂತ ಒಂದು ಮಾರ್ಕೆಟ್ ಇರುತ್ತೆ, ಮಂಡಿಗಳು.
ಮಾರ್ಕೆಟ್ ಇದೆ. ಹಾಂ ಹಾಂ
ನೀವು ಯಾವುದೇ ಮಂಡಿಗೆ ಹಾಕಿದ್ರು ಹಾಕ್ಬೋದು, ತೊಂದರೆ ಏನಿಲ್ಲ.
ಹಾಕ್ಬೋದು, ತೊಂದರೆ ಏನಿಲ್ಲ. ಹಾಂ,
ಅವನು ಆ ರೇಟ್ ಬಂದರೆ ಕೊಡ್ಬೋದು, ಇಲ್ಲ ಅಂದರೆ ನಾವು ಕೊಡಲ್ಲ ಅಂತ ಇಡ್ಬೋದು.
ಹೌದು,
ಅವನ ಮನ್ಸಿಗೆ ಬಂದಾಗ ಕೊಡ್ಬೋದು.
ಇಡ್ಬೋದು. ಹಾಂ ಹಾಂ. ನೀವೀಗ ಈ ಅಡಿಕೆನ ಎಲ್ಲ ಒಣಗಿಸಿ ಪೋಷಣೆ ಮಾಡಿ ಎಲ್ಲ ಮಾಡಿದ್ದೀರಾ, ಇದನ್ನ ನೀವು ಮೂಟೆಯಲ್ಲಿ ತುಂಬಿಸಿಡ್ತೀರಾ, ಗೋಣಿ ಬ್ಯಾಗಲ್ಲಿ ಹಾಕಿಡ್ತೀರಾ.
ತೂಕ ಮಾಡಿ ಗೋಣಿ ಬೇಗೆ ಹಾಕ್ತೀವಿ.
ಅದನ್ನ ನಾವು ಎಷ್ಟು ಟೈಮ್ ತನಕ ಅದನ್ನ ಹಾಗೆ ಇಡ್ಬೋದು ಅಂತ?
ಅದನ್ನು ಮಲೆನಾಡಲ್ಲಿ ಇಡ್ಲಿಕ್ಕೆ ಬರಲ್ಲ. ಮಲೆನಾಡಿನಲ್ಲಿ ಇರ್ಬೇಕಾದ್ರೆ ಚೀಲಕ್ಕೆ ಪ್ಲಾಸ್ಟಿಕ್ ಹಾಕಬೇಕು.
ಹಾ, ಮಾಯಿಶ್ಚರ್ ಜಾಸ್ತಿ ಇರತ್ತೆ.
ಮಲೆನಾಡು ಬಿಟ್ಟು ಶಿವಮೊಗ್ಗ ಮಂಡಿಗಳಿಗೆ ಕಳ್ಸೋದಾದರೆ, ಮ್ಯಾಮ್ಕೋಸಿಗೆ ಇವಕ್ಕೆಲ್ಲ ಕಳ್ಸೋದಾದರೆ, ಇದು ನೀವು ಇಡಲೇಬೇಕು ಅಂದ್ರೆ 1 ವರ್ಷ, 1.5 ವರ್ಷ, 2 ವರ್ಷ ಇಡೋರು ಇದ್ದಾರೆ.
ಹ್ಮ್ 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 ಹ್ಮ್
ಅವ್ರು ಕರೆಕ್ಟಾಗಿ 8-9 ಬಿಸಿಲು ಮಾಡ್ತಾರೆ.
ಹಾ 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 ಹಾ
ಕರೆಕ್ಟ್ ಬಿಸಿಲು ಬೇಕು ಬೆಳಗಿನ ಸಂಜೆವರೆಗೂ. 9 ಬಿಸಿಲು 8 ಬಿಸಿಲು ಮಾಡಿ ಇಟ್ಟರು ಅಂದರೆ, ಒಳ್ಳೆ ಜಾಗದಲ್ಲಿ ಇಟ್ಟರು ಅಂದರೆ 2 ವರ್ಷ 3 ವರ್ಷ ಏನು ಏನು ಬೀಳಬಾರ್ದು, ತಣ್ಣು ಬೀಳಬಾರ್ದು, ಗಾಳಿ ಹೊಡಿಬಾರ್ದು ಮಳೆಗಾಲ.
ಹ್ಮ್ ಏನೂ ಆಗಲ್ಲ. ಆದ್ರೆ ಮಾಯಿಶ್ಚರ್ ಬೀಳ್ಬಾರ್ದು. ಹಾ, ಥಂಡಿ ಬೀಳ್ಬಾರ್ದು, ಥಂಡಿ ಚೂರ್ಸತ್ತಾಗ್ಬಾರ್ದು. ಹಾ, ಮಳೆಗಾಲ ಹೌದು, ಇಲ್ಲಿ ಹೆಚ್ಚು, ಹಾಗಾಗಿ ಹೆಚ್ಚು ಟೈಮ್ ಇಡ್ಲಿಕ್ಕೆ ಆಗೋದಿಲ್ಲ ಮಳೆಗಾಲದಲ್ಲಿ.
ಇಲ್ಲಿ ಇಡಬೇಕಾದ್ರೆ ಪ್ಲಾಸ್ಟಿಕ್ ಯೂಸ್ ಮಾಡಬೇಕು.
ಹಾ, ಹೌದು, ಗಟ್ಟಿ ಮುಟ್ಟಾಗಿರ್ಬೇಕು.
ಆ ಮನೇನು ಅದಕ್ಕೆ ಗೋಡನ್ನು ಗಾಳಿ ಹೊಡಿದು ಇದು ಗೋಡನ್ನಾದರೆ ಇದು ಇಡ್ಬೋದು.
ಹೌದು, ಗೋಡನ್ ಥರ. ಹಾ ಹಾ, ಸಂರಕ್ಷಣೆ ಮಾಡಕ್ ಚೆನ್ನಾಗಿರ್ಬೇಕು ಅಂತ.
ಅದಕ್ಕೆ ರಿಸ್ಕ್ಕಿಂತ ಎಲ್ಲ ಕಳಿಸಿ ಬಿಡ್ತಾರೆ.
ಹ್ಮ್ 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 ಓಕೆ. ಇದು ಮಳೆ ಬೀಳೋ ಟೈಮ್ನಲ್ಲಿ ಅಡಿಕೆಗೆ ಏನಾದರೂ ತೊಂದರೆ ಕೊಡುತ್ತಾ?
ಹ್ಞೂ
ಯಾಕಂದ್ರೆ ಗಿಡದಲ್ಲಿರ್ತಕ್ಕಂಥ ಅಡಿಕೆ ಏನಿದೆ ಅದಕ್ಕೆ ಮಳೆ ನೀರು ಜಾಸ್ತಿ ಆಗಿ ಏನಾದ್ರು ಪ್ರಾಬ್ಲಮ್ ಆಗುತ್ತಾ?
ಹ್ಞೂ ಮಳೆ ಜಾಸ್ತಿ ಬಂದ್ರೇ ರೋಗ ಬಂದು ಕೆಳಗೆ ಉದುರೋದು.
ಹಾಂ ಹಾಂ, ಮಳೆ ಕಡಿಮೆ ಇರಬೇಕು.
ಅದಕ್ಕೋಸ್ಕರ ಮಳೆ ಕಡಿಮೆ, ಮಳೆ ಎಷ್ಟೇ ಬರಲಿ ನೀವು ರೋಗ, ಮಳೆ ಜಾಸ್ತಿ ಬಂದರೆ ರೋಗ ಬರುತ್ತೆ.
ಹಾಂ,
ಅದು ಔಷಧಿ ಸ್ಪ್ರೇ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ.
ಕಾಪಾಡ್ಕೊಂಡು ಬರಬೇಕು. ಹಾಂ, ಮಳೆ ಇರಲಿ ಹೇಗೆ ಇರಲಿ, ಅಂದರೆ ಪ್ರಕೃತಿ ಯಾವ ರೀತಿ, ಪ್ರಕೃತಿ ಯಾವ ರೀತಿ ಮಳೆ ಬಿಸಿಲು ಚಳಿ ಅಂತನ್ಬಿಟ್ಟು ಏನು ನಮಗೆ ನಡೀತಾ ಇರತ್ತೆ ನೈಸರ್ಗಿಕವಾಗಿ, ಅದು ಹೌದು, ಅದು ಗಿಡದ ಮೇಲೆ ಕೂಡ ಪರಿಣಾಮಗಳು ಬೀಳತ್ತೆ ಅಂತ ನೀವು ಹೇಳೋದು.
ಅದೇ 3 ಸಲ ಮೆಡಿಸಿನ್. ಜಾಸ್ತಿ ಮಳೆ ಬಂದರೆ ಸ್ವಲ್ಪ ರೋಗ ಜಾಸ್ತಿ. ಹ್ಞೂ
ಮತ್ತು ಇನ್ನೊಂದು ಹೇಳಿ, ನಿಮ್ಮ ಮನೆಯಲ್ಲಿ ನಿಮಗೆ ಎಷ್ಟು ಸಪೋರ್ಟ್ ಬೇಕಾಗತ್ತೆ?
ಹ್ಞೂ
ಇಷ್ಟು ದೊಡ್ಡ ಅಂದರೆ ನೀವು ಕಡಿಮೆ ಪ್ರಮಾಣದಲ್ಲಿ ಅಡಿಕೆ ಬೆಳೆದ್ರೂ ಕೂಡ ನಿಮಗೆ ಮನೆಯವ್ರದ್ದು ಸಪೋರ್ಟು ತುಂಬ ಬೇಕಾಗತ್ತೆ.
ಹ್ಞೂ
ಯಾಕಂತಂದರೆ ಅದು ಕೊಯ್ಲು ಇರ್ಬೋದು, ಮನೇಲಿ ಕೆಲಸ ಮಾಡ್ಸೋದಿರ್ಬೋದು, ಅದನ್ನು ಕಟಾವು ಮಾಡಿ ತಗೊಂಡು ಬಂದು ಬೇಯಿಸಿ ಅದೆಲ್ಲದಕ್ಕೂ ನಿಮಗೆ ಎಷ್ಟು ನಿಮಗೆ ಸಪೋರ್ಟ್ ಆಗತ್ತೆ ಅಂತ. ಯಾಕಂದರೆ ಹ್ಞೂ
ಕಟಾವು ಮಾಡಿ ತಂದು ಬೇಯಿಸಿ ಒಣಸೋಲರಿಗೂ ಮೋಡ ಗಿಡ ಮಳೆ ಗಿಳೆ ಬಂದರೆ ಸ್ವಲ್ಪ ಜಾಗ್ರತೆಯಲ್ಲಿ ಒಂದು 3-4 ಜನ ಈ ಮನೆಯಲ್ಲಿ ಇರಲೇಬೇಕಾಗುತ್ತೆ.
ಹಾಂ, ಬರಬಾರ್ದು. ಹಾಂ, ಇರಲೇಬೇಕು. ಹಾಂ, ತಗೊಳ್ಬೇಕಾಗತ್ತೆ.
ಇಲ್ಲ ಅಂದರೆ ಒಂದು 2 ಲೇಬರ್ ತಗೊಳ್ಬೇಕಾಗುತ್ತೆ. ತರೋ ದಿವಸ ಅವ್ನು ತಗೊಕೊಡ್ತಾನೆ, ಅದನ್ನು ಎತ್ತಿ ತಂದು ದಿಡದ ಮೇಲೆ ಹಾಕಿ
ಹಾಂ ಹಾಂ ಹಾಂ,
ಅದೇ ಖರ್ಚು ಬರುತ್ತೆ ಬರುತ್ತೆ.
ಖರ್ಚು ಬರತ್ತೆ. ಇವರು ಕೂಲಿ ಕಾರ್ಮಿಕರು ಏನು ಬರ್ತಾರೆ ಮನೆಯಲ್ಲಿ, ಅವರ ಬಗ್ಗೆ ಏನಂದ್ರು ಒಂಚೂರು ಹೇಳ್ಬೋದಾ?
ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮ ಬೆಳೆಗಾರರು ಏನಿದ್ದಾರೆ, ಕೂಲಿ ಕೆಲಸಕ್ಕೆ ಸಿಗೋದು ತುಂಬಾ ಕಷ್ಟ ಈಗಿನ ಕಾಲದಲ್ಲಿ.
ಹ್ಞೂ ಕಷ್ಟ ಇದೆ.
ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ? ಬರ್ತೀನಿ ಅಂತ ಹೇಳ್ತಾರೆ, ಬರಲ್ಲ.
ಅವರು ಬರ್ತೀನಿ ಅಂತ ಹೇಳ್ತಾರೆ, ನಾವೆಲ್ಲ ರೆಡಿ ಮಾಡ್ಕೊಂಡು ಅಲ್ಲಿ ಹೋದ್ಕೊಳ್ಳಿ ಒಬ್ಬರು ಬರಲ್ಲ.
ಹಾ, ಬರಲ್ಲ.
ಒಬ್ಬ ಬರಲಿಲ್ಲ, ಒಬ್ಬ ಅದನ್ನು ಹಿಡಿತಾರೆ ಗೋಣಿ ಹಾರಿಸಿ, ಅವನು ಬರಲಿಲ್ಲ ಅಂದರೆ ಕಷ್ಟ ಆಗುತ್ತೆ, ಕಷ್ಟ ಆಗುತ್ತೆ.
ಹ್ಮ್ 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 ಹೌದು
ಇಲ್ಲ ಸ್ವಲ್ಪ ತಗೊಬರ್ತೀವಿ, ಇಲ್ಲ ಅಂದರೆ ಮತ್ತೆ ಬಿಟ್ಟು ಮಾರನೇ ದಿವಸ ಮಾಡ್ತೀವಿ.
ಹೌದು ಹೌದು, ಬರೋದೇ ಇಲ್ಲ.
ಬರ್ತೀನಿ ಅಂತ ನಾವು ತೋಟಕ್ಕೆ ಹೋದ್ರೆ ಅವ್ನು ಬರಲ್ಲ. ಇಲ್ಲ ಕೊನೆಯವನು ಬರ್ತೀನಿ ಅಂತಾನೆ, ನಾವು ಅಲ್ಲಿ ಕಾದು ಕಾದು ತೋಟದಲ್ಲಿ ನೋಡ್ರೆ ಅವನು ಬರೋದೇ ಇಲ್ಲ.
ಹಾ, ಅವರು ಬರಲ್ಲ ವಾಪಸ್ಸು.
ನಾವು ಅಲ್ಲಿಂದ ವಾಪಸ್.
ಹೀಗಿರುವಾಗ ನೀವು ಇದನ್ನು ಅಂದ್ರೆ ಒಂದು ಅಡಿಕೆ ತಕೊಂಡ್ ಬಂದು, ಅಂದ್ರೆ ಕಟಾವು ಮಾಡಿ ಮನೆಗೆ ತಗೊಂಡ್ ಬಂದು 8 ದಿನ ಇದು ನೀವು ಬಿಸಿಲಲ್ಲಿ ಒಣಗಿಸೋ ತನಕ ಎಷ್ಟು ಟೈಮ್ ಹಿಡಿಯುತ್ತೆ ದಾದಾ?
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಒಂದ್ಸಲ ನಾವು ಅಲ್ಲಿಂದ ಕಟಾವು ಮಾಡ್ಕೊಂಡು ತರ್ತೀವಿ, ಕಟಾವು ಮಾಡಿ ತಂದು ಒಂದು ದಿನಕ್ಕೆ ಅದು ಬೇಯಿಸಿ ಮತ್ತೆ ಅದು ಮಾಡೋದಾದ್ರೆ ಓಕೆ, ಇಲ್ಲಾಂದ್ರೆ ಹಾಗೆ ಇಟ್ಟರೆ 2-3 ದಿನದಲ್ಲಿ ನೀವು ಮಾಡ್ಬೋದು ಅಂತ ಹೇಳಿದ್ರಿ.
ಹ್ಞೂ ಹಾಂ ಹಾಂ.
ಅಲ್ಲಿಂದ ಮತ್ತೆ ಇಲ್ಲಿ ತನಕ ಒಂದು 15-20 ದಿನ ಬೇಕಾಗತ್ತಾ ನಿಮ್ಗೆ? ಅಂದ್ರೆ ಈ ಸ್ಟೇಜಿಗೆ ಅಡಿಕೆ ತರುವ ತನಕ?
ಈ ಸ್ಟೇಜಿಗೆ ಅಡಿಕೆ ತರಬೇಕಾದ್ರೆ ಒಂದು ಸಲ ಕೊನೆ ತಕೊಂಬಂದರೆ ಹೆಚ್ಚು 15 ದಿವಸ
ಹಾ, 15ರಿಂದ 20 ದಿನ ಬೇಕಾಗತ್ತೆ, ಬಿಸಿಲು ಮಳೆದೆಲ್ಲ ನೋಡಿ ಅಲ್ವಾ?
ಬೇಕು ಬೇಕು ಅಷ್ಟೆ. ಹಾಂ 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 ಬೇಕು ಬೇಕು.
ಹಾ ಹಾ, 10 ವರ್ಷ ಸಂರಕ್ಷಣೆ ಮಾಡಿ 15-20 ದಿನ ನೀವು ಇದಕ್ಕೆ ಕಷ್ಟಪಟ್ಟು ನೀವು ಮಾರ್ಕೆಟ್ಗೆ ಒಳ್ಳೆ ಪ್ರಾಡಕ್ಟ್ ಕೊಡೋ ತನಕ ಇಷ್ಟು ಸ್ಟೇಜ್ಗಳನ್ನ ನೀವು ದಾಟಬೇಕು.
ಹ್ಞೂ ಹೌದು, ದಾಟಬೇಕು.
ಆದ್ರೆ ನಮ್ಮ ಪ್ರಾಬ್ಲಮ್ ಏನಾಗ್ತಾ ಇದೆ ಅಂತಂದ್ರೆ, ಆ ಮಾರ್ಕೆಟ್ಗೆ ಹೋದ ನಂತರ ಅದರಲ್ಲಿ ಕಲಬೆರಕೆ ಅನ್ನೋದು ಏನಿದೆ ಅದು ಆಗ್ಬಿಟ್ಟು ಜನಗಳಿಗೆ ಮುಟ್ಟೋದೇ ಇಲ್ಲ ಇಷ್ಟು ಒಳ್ಳೆ ಅಡಿಕೆ.
ಅಲ್ಲ, ಅದು ನಾವು ಕೊಡೋಲ್ಲರಿಗೂ ನಮಗೆ ತೊಂದರೆ ಇಲ್ಲ.
ಹಾ, ಅಲ್ಲಿ ಹೋದ ನಂತರ ಅವ್ರು ಏನ್ ಹೌದು,
ಅಲ್ಲ, ಅವ್ರು ಬೇರೆ ಹೊರಗೆ ಹೋಗುತ್ತಲ್ಲ. ಈ ಮಲೆನಾಡು ಅಡಿಕೆನೆ ಬೇರೆ ಎಲ್ಲ ಅಡಿಕೆನೆ ಮಿಕ್ಸ್ ಮಾಡಿ, ಈ ಬೇರೆ ಸೌತ್ ಕೇಂದ್ರದ್ದು ಅದು ಇದೆಲ್ಲ ಮಿಕ್ಸ್ ಮಾಡಿ ಕಲ್ಲರ್, ಈ ಕಲ್ಲರ್ ಹಾಕ್ತಾರೆ ಈಗೆಲ್ಲ.
ಮಿಕ್ಸ್ ಮಾಡಿ. ಹಾ ಹಾ
ಕಲರ್ ಪುಡಿ ಇಟ್ಟು ಕಲರ್ ಹಾಕ್ತಾರೆ.
ಹಾಂ ಹಾಂ
ಹಾಗಾಗಿ ಎಲ್ಲ ಕಡೆಗೆ ಕೋರ್ಟಲ್ಲೂ ಇದು ವಿಷ ಬೆರಕೆ ಅದು ಇದು ಅಂತಾರೆ.
ಹಾಂ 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 ಹಾಂ.
ಈ ಕರೆಕ್ಟಾಗಿ ಇದು ಮಾಡಿದ್ರೆ ಏನೂ ಇಲ್ಲ.
ನನಗೆ ಇನ್ನೊಂದು ವಿಷಯ ತಿಳಿಸಿ. ಇವಾಗ ನಾವು ಬೆಳೆ ಬೆಳಿಬೇಕಾದ್ರೆ ಮಳೆ ಬಂತು, ಒಳ್ಳೆ ಫಸಲಿರ್ತಕ್ಕಂಥ ಒಂದು ತೋಟ ಮಳೆ ಬಂದು ಹಾಳಾಯ್ತು ಎಲ್ಲ.
ಹ್ಞೂ ಹ್ಞೂ
ಆ ಟೈಮ್ನಲ್ಲಿ ಸರ್ಕಾರದಿಂದ ನಿಮ್ಗೆ ಏನಾದರೂ ನಿಮ್ಗೆ ಅನುದಾನ ಅಂತನೋ ಅಥವಾ ಬೇರೆ ಇನ್ನೇನಾದರೂ ನಿಮ್ಗೆ ಸಹಾಯಧನ ಅಂತನೋ ಕೊಡ್ತಾರಾ?
ಕೊಡ್ತೀನಿ ಅಂತಾರೆ, ಕೊಡಲ್ಲ.
ಹಾಂ
ಹೇಳ್ತಾರೆ, ಬರ್ತಾರೆ, ಪರಿಹಾರ ಅಪ್ಲಿಕೇಶನ್ ಕೊಡಿ ಅಂತಾರೆ, ಇಲ್ಲ.
ಹಾಂ ಹಾಂ
10 ವರ್ಷದಲ್ಲಿ ಒಂದು ವರ್ಷ ಎಲ್ಲಾರು 1,000, 1,500 ಅಷ್ಟೆ, ಎಂಥದಕ್ಕೂ ಬರಲ್ಲ.
ಸಿಗ್ಬೋದು ಅಷ್ಟೇ. ಅದು ನಿಮ್ಮ ಔಷಧಿಗೂ ಸಾಕಾಗ್ಲಿಕ್ಕಿಲ್ಲ. ಹಾಂ ಹಾಂ
ಔಷಧಿ ಹೊಡಿಯೋಕ್ಕೆ ಕೊಡ್ತೀವಿ ಅಂತ ಅಪ್ಲಿಕೇಶನ್ ಹಾಕಿ ಅಂತಾರೆ.
ಹಾಂ ಹಾಂ ಹಾಂ.
ಅಥವಾ ಮಳೆಗಾಲ ಮಳೆ ಹಿಡಿಯುವಾಗ ಹಾಕ್ತೀವಿ, ಕೆಲವರಿಗೆ ಬರುತ್ತೆ, ನಮಗೆ ಇವತ್ತಿಗೂ ಇಲ್ಲ.
ಕೆಲವ್ರಿಗಿಲ್ಲ. ಇಲ್ಲ. ಹಾಂ ಹಾಂ. ಇಷ್ಟು ವರ್ಷ ಆದರೂ ಇಲ್ಲ.
ಇಲ್ಲ, ಕೆಲವರಿಗೆ ಬರುತ್ತೆ.
ಹಾಂ ಹಾಂ. ಈ ಕೂಲಿ ಕೆಲಸ ಮಾಡಕ್ ಬರ್ತಾರಲ್ವಾ, ಇದು ಅಡಿಕೆ ಬಿಡಿಸ್ಲಿಕ್ಕೆ ಬೇಯಿಸ್ಲಿಕ್ಕೆ ಅದು ಕೆಲಸಗಳಿಗೆ ಬರ್ತಾರಲ್ಲ, ಅವ್ರು ಏನು ಸಂಬಳ ಕೇಳ್ತಾರೆ ನಿಮ್ಮ ಹತ್ರ ಅಂತ?
ಹಾಂ, ಅವರೀಗ ಈ ಎಲ್ಲ ಕಡೆ ಏನಿದೆ ಅದನ್ನೇ ಕೇಳ್ತಾರೆ.
ಹಾಂ ಹಾಂ ಹಾಂ. ದಿನ ಲೆಕ್ಕನ ಹೇಗೆ?
ದಿನ ದಿನ ಲೆಕ್ಕ ಆದರೆ 500 ರೂಪಾಯಿ, 600 ರೂಪಾಯಿ ಕೊಡಿ ಅಂತಾರೆ ಒಂದಾಳಿಗೆ.
ಒಂದಾಳಿಗೆ? ಓ ಹಾಂ ಹಾಂ.
ಊಟ ಕೊಡಿ, ಬೆಳಿಗ್ಗೆ 10 ಗಂಟೆಗೆ ಕಾಫಿ ಕೊಡಿ, ಸಂಜೆ ಒಂದು ಕಾಫಿ ಕೊಡಿ, ಮತ್ತು ಎಲಡಿಕೆ ಕೊಡಿ ಎಲ್ಲ ಕೇಳ್ತಾರೆ.
ಕಾಫಿ ತಿಂಡಿ. ಹಾಂ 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 ಹಾಂ. ಯಾವ ಕಡೆಯಿಂದ ಬರ್ತಾರೆ ಈ ಕೆಲಸದವರು ಅಂತ?
ಇಲ್ಲೇ ಅಕ್ಕಪಕ್ಕ ಎಲ್ಲ ಇರ್ತಾರೆ, ಹಳ್ಳಿ ಕಡೆಯಿಂದ.
ಹಳ್ಳಿ ಕಡೆಯಿಂದ ಬರ್ತಾರೆ.
ಈಗ ಬಯಲುಸೀಮೆಯಿಂದನೂ ಬರ್ತಾರೆ.
ಹಾಂ ಹಾಂ. ಇಲ್ಲಿ ಈ ಹಳ್ಳಿನಲ್ಲಿ ನಿಮ್ಮ ಅಡಿಕೆ ಕೊಯ್ಲು ಮತ್ತೆ ಕಟಾವು ಮಾಡಿ ತಗೊಂಡ್ ಬಂದು ಇಲ್ಲೆಲ್ಲ ಬೇಯಿಸುವ ಪ್ರೊಸೆಸಿಂಗ್ ಇರುತ್ತಲ್ಲ, ಆ ಟೈಮ್ನಲ್ಲಿ ಬೇರೆ ಯಾರಾದರೂ ಪಕ್ಕದ ಮನೆಯವರು ಅಂತ ಹೇಳಿ ಬಂದು ನಿಮ್ಗೆ ಏನಾದ್ರು ಸಹಾಯ ಮಾಡ್ತಾರಾ ಅಥವಾ ನೀವೇನಾದ್ರೂ ಹೋಗ್ತೀರಾ?
ಹ್ಞೂ
ಆ ಥರ ಇದೆಯಾ?
ಅವ್ರ ಮನೆಗೆ ನಾವು ಹೋದರೆ ನಮ್ಮ ಮನೆಗೆ ಅವ್ರು ಬರ್ತಾರೆ.
ಆ ಥರ ಸಹಾಯ ಪದ್ಧತಿ ಕೂಡ ಇದೆ. ಹಾ, ಕಡಿಮೆ ಅಂದ್ರೆ ಅಡಿಕೆ ಬೆಳೆನೇ ಕಡಿಮೆ ಆಗ್ತಾ ಇದೆ, ಹಾಗಾಗಿ ಅನುಕೂಲ ಇದೆ.
ಇದೆ, ಅದು ಕಡಿಮೆ. ಹಾಂ, ಅಲ್ಲ, ಆದರೂ ಈಗೆಲ್ಲ ಅನುಕೂಲ ಇದ್ದಾರಲ್ಲ, ಅವ್ರ ಮನೆ ಯಾಕೆ ಹೋಗ್ಬೇಕು ನಾವು?
ಹೌದು, ಜನ ಸಿಗ್ತಾರೆ, ಮಷೀನ್ ವರ್ಕ್ ಆಗ್ತಾ ಇದೆ ಈಗ.
ಹಾಂ ಹಾಂ, ನಾವು ಜನ ತಂದು ಮಾಡೋಣ, ಮೆಷಿನಲ್ಲಿ ಹಾಕೋಣ, ಅವ್ರ ಮನೆಗೆ ಯಾಕೆ ಹೋಗ್ಬೇಕು ಅಂತ.
ಹೌದು ಹೌದು.
ಆದರೂ ಕೆಲವರು ಅವ್ರಿಗೆ ಇವ್ರು ಹೋಗ್ತಾರೆ, ಇವ್ರ ಮನೆಗೆ ಅವ್ರು ಬರ್ತಾರೆ.
ಹಾ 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 ಹಾ. ಯಾವುದು ಒಳ್ಳೇದು ಅಂತ? ಮಷಿನ್ ಪದ್ಧತಿ ಒಳ್ಳೇದಾ ಅಥವಾ ಕೈಯಿಂದ ನಾವು ಕಟಾವು ಮಾಡಿ ತಂದಿರ್ತಕ್ಕಂಥದ್ದು ಒಳ್ಳೇದಾ?
ಕರೆಕ್ಟಾಗಿ ಜನ ಸಿಕ್ಕಿದ್ರೆ ಅದೇ ಒಳ್ಳೆಯದು.
ಕೈಯಿಂದ ಮಾಡಿಸೋದು.
ಹಾಂ, ಈಗೇನಂದರೆ ಭಾರಿ ಅಡಿಕೆ ಬೆಳೀತಾರಲ್ಲ ಕೆಲವರು, ಅವರಿಗೆ ಮಿಷನ್ ಜನನೂ ಬೇಕು.
ಹಾ ಹಾ ಹಾ. ಮಷೀನೇ ಬೇಕಾಗತ್ತೆ. ಅಂದ್ರೆ ಹೆಚ್ಚು ಹೆಚ್ಚು ಇಳುವರಿ ಕೊಡ್ತಕ್ಕಂಥವ್ರ ಮನೆಯಲ್ಲಿ ಬೇಕಾಗತ್ತೆ ಬೇಕಾಗತ್ತೆ.
ಹಾಂ, ಬೇಕಾಗಿದೆ, ಜನನೂ ಬೇಕು.
ಹಾ ಹಾ.
ಲೇಬರ್ ಇಲ್ಲದೆ ಆಗಲ್ಲ.
ಲೇಬರ್ ಇಲ್ದಿತ್ತೆ ಆಗಲ್ಲ. ಓಕೆ. ಸೊ ಒಳ್ಳೆ ಒಂದು ಪರಿಚಯ ಮಾಡಿಕೊಟ್ರಿ ಅಡಿಕೆ ಬಗ್ಗೆ ನೀವು ನನಗೆ. ಇಲ್ಲಿ ನಮಗೆ ಸಿಕ್ಕಿರ್ತಕ್ಕಂಥದ್ದು 4 ವೆರೈಟಿ ವೀಕ್ಷಕರೇ. ಇದೇನು ಹೇಳ್ತಾರೆ ದಾದಾ?
ಇದು ಇಡಿ ಅಂತ, ಇದು ರಾಶಿ ಅಂತಾರೆ, ರಾಶಿ ಇಡಿ,
ರಾಶಿ. ಹಾ, ರಾಶಿ ಇಡಿ. ಇದು ಬೆಟ್ಟೆ, ಇದು ಹಸ, ಇದು
ಬೆಟ್ಟೆ, ಹಸ, ಅದು ಗೊರುಬುಲು ಅಂತೀವಿ.
ಗೊರವಲು. ಓಕೆ ದಾದಾ, ಇಷ್ಟೊತ್ತು ನನಗೆ ಅಡಿಕೆ ಬಗ್ಗೆ ನಿಜವಾಗ್ಲೂ ಏನಂದ್ರೆ ಏನೂ ಗೊತ್ತಿರಲಿಲ್ಲ. ನೀವು ಇಷ್ಟೊತ್ತು ತುಂಬ ಚೆನ್ನಾಗಿ ನಿಮಗೆ ಗೊತ್ತಿರೋದ್ ಪ್ರಕಾರ ನೀವು ಹೇಳಿದ್, ನೀವೇನು ಮಾಡಿದ್ದೀರಾ ಅದನ್ನು ಹೇಳಿದ್ರಿ.
ನಾನೇನು ಮಾಡ್ತೇನೆ ಅದು ಹೇಳಿದೆ.
ಅದೇ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರಿ. ನಮ್ಮ ವೀಕ್ಷಕರಿಗೆ ನೀವು ಇಷ್ಟೆಲ್ಲ ಅಡಿಕೆ ಬಗ್ಗೆ ತಿಳಿಸಿದ್ದಕ್ಕೆ ಧನ್ಯವಾದ ದಾದಾ.
ಅಡಿಕೆ ಬೇಸಾಯ ಮಾಡಿ, ನಾನು ಅಡಿಕೆ ಬೇಸಾಯದ್ದೇನು ನಾನು ಹೆಚ್ಚು ಮಾತಾಡ್ಲಿಕ್ಕೆ ಆಗಲಿಲ್ಲ ಅಂದ್ರೂ ಅವರು ಕಟಾವು ಮಾಡಿ ತೊಗೊಂಡು ಬಂದು ಮನೆಯಲ್ಲಿ ಏನು ಪ್ರೋಸೆಸ್ ಮಾಡಿ ಇಲ್ಲಿ ಒಣಗಿಸುವ ತನಕ ಏನೇನು ಪದ್ಧತಿಗಳನ್ನ ಅವರು ಅನುಸರಿಸ್ತಾರೆ, ಅವ್ರಿಗೆ ಏನೇನು ಕಷ್ಟಗಳು ಬರುತ್ತೆ, ಯಾವ ರೀತಿ ಮಾರ್ಕೆಟ್ ಬೆಲೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಮ್ಮ ಚಿಕ್ಕಪ್ಪ ಆದವ್ರು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಹೋಪ್ ನಿಮ್ಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಅಂತ ಅನಿಸುತ್ತೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಅಡಿಕೆನ ನಾವು ಹಣ ಕೊಟ್ಟು ತೊಗೊಂಡು ಬರ್ತೀವಿ, 10 ರೂಪಾಯಿ 20 ರೂಪಾಯಿ ಹೋಗ್ಬಿಟ್ಟು ತೊಗೊಂಬರ್ತೀವಿ ತಾಂಬೂಲಕ್ಕೆ, ಪೂಜೆಗೆ ಹಾಕ್ಕೊಳ್ಳಿಕ್ಕೆ ಅಂತ ಹೇಳಿ. ಆದರೆ ಒಂದು ಪ್ಯೂರ್ ಅಡಿಕೆ ನಿಮ್ಮ ಮನೆ ಬಾಗ್ಲಿಗೆ ಬರಬೇಕು ಅಂತಂದರೆ ಇಷ್ಟೆಲ್ಲ ಪ್ರೋಸೆಸ್ಗಳನ್ನ ಮುಗಿಸ್ಕೊಂಡು ನಿಮ್ಮ ಮನೆ ಬಾಗ್ಲಿಗೆ ಬಂದಿರತ್ತೆ. ಆದರೆ ಒಬ್ಬ ಅಡಿಕೆ ಬೆಳೆಗಾರನಾಗಿ ಒಬ್ಬ ರೈತನಿಗೆ ಎಷ್ಟು ಕಷ್ಟಗಳಿರತ್ತೆ ಅಂತ ಹೇಳಿದ್ರೆ 10 ವರ್ಷ ಒಂದು ಗಿಡನ ಮಗು ಥರ ಸಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ ನಮ್ಮ ಚಿಕ್ಕಪ್ಪ. ಹೌದು, ಅಷ್ಟು ಕಷ್ಟಪಟ್ಟು ಬಂದಿರತಕ್ಕಂಥ ಫಸಲನ್ನು ಅವರು ಮಾರ್ಕೆಟಿಗೆ ತೊಗೊಂಡು ಹೋಗ್ಬೇಕಾದ್ರೆ ಅವ್ರಿಗೆ ಬೆಳೆದಿರೋಷ್ಟು, ಅಂದರೆ ಕಷ್ಟಪಟ್ಟಿರೋಷ್ಟು ಹಣ ಅವ್ರಿಗೆ ನಿಜ ಸಿಗೋದಿಲ್ಲ. ನಮ್ಮ ರೈತರನ್ನು ನಾವು ಬೆಳೆಸೋದಕ್ಕೆ ಪ್ರಯತ್ನ ಮಾಡಬೇಕಲ್ವಾ? ತುಂಬ thanks ವೀಕ್ಷಕರೇ, ಇಷ್ಟೊತ್ತು ನೀವು ನಮ್ಮ ಜೊತೆಯಲ್ಲಿದ್ದು ಅಡಿಕೆ ಬಗ್ಗೆ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿದ್ದಕ್ಕೆ. ಮುಂದಿನ ವಿಡಿಯೋದಲ್ಲಿ ಹೊಸದೇನಾದರೂ ತರಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಮುಂದೆ ಸಿಗ್ತೀನಿ ನಿಮಗೆ ವಿಡಿಯೋದಲ್ಲಿ. ಧನ್ಯವಾದ.